ಆತ್ಮೀಯ ಲೋಕವಾಣಿ ವೀಕ್ಷಕರಿಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಹಿರಿಯರು ಒಂದು ಗಾದೆ ಮಾತನ್ನು ಹೇಳ್ತಾರೆ, ದೇಶ ಸುತ್ತು ಕೋಶ ಓದು ಅನ್ನುವಂಥ ಒಂದು ಮಾತಿದೆ. ಸೊ ಆ ಮಾತಿನ ಪ್ರಕಾರ ಒಂದು ವ್ಯಕ್ತಿ ಜ್ಞಾನಾರ್ಜನೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ದೇಶನ ಸುತ್ತಬೇಕಾಗತ್ತೆ, ಮತ್ತೊಂದು ಕೋಶನ ಓದಬೇಕಾಗುತ್ತೆ. ಕೋಶ ಓದೋದ್ರಿಂದ ಅದರಲ್ಲಿರುವಂಥ ವಿಭಿನ್ನ ವಿಚಾರಗಳು, ಬೇರೆ ದೇಶಗಳ ಸಂಸ್ಕೃತಿಗಳು, ಅಲ್ಲಿನ ಆಚಾರ ವಿಚಾರಗಳನ್ನ ತಿಳ್ಕೊಂಡು ಒಂದು ಜ್ಞಾನಾರ್ಜನೆ ಆಗುವಂಥದ್ದು. ಇನ್ನೊಂದು ದೇಶ ಸುತ್ತುವುದರಿಂದ ಅಲ್ಲಿನ ವಿಶೇಷ ಅನುಭವಗಳು, ಅಲ್ಲಿರುವಂಥ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ನಾವು ದೇಶ ಸುತ್ತ ಮಾತ್ರ ತಿಳ್ಕೊಬೋದು. ಸೊ ಈಗಿನ ಯುಗದಲ್ಲಿ ಯುವ ಜನತೆ ಡಿಜಿಟಲ್ ಯುಗದಲ್ಲಿ ಏನಾಗ್ತಾಯಿದ್ರೆ, ಡಿಜಿಟಲ್ ಯುಗದಲ್ಲಿ ಮುಳುಗಿ ಈ ದೇಶ ಸುತ್ತೋದು ಕಡಿಮೆ ಆಗಿದೆ, ಕೋಶ ಓದುವಂಥ ಜನರ ಸಂಖ್ಯೆಯೂ ಕಡಿಮೆ ಆಗಿದೆ. ಸೊ ಅದಕ್ಕೆ ಅಪವಾದ ಎನ್ನುವಂತೆ ಹೆಮ್ಮೆಯ ಕರುನಾಡಿನ ಸಾಧಕರೊಬ್ಬರು ದೇಶ ಸುತ್ತುವ ಮೂಲಕ ವಿಶೇಷ ಸಾಧನೆ ಮಾಡೋ ಜೊತೆಗೆ ತಮ್ಮದೇ ಆದ ಒಂದು ವಿಶೇಷ ಅನುಭವಗಳನ್ನು ಪಡ್ಕೊಂಡಿದ್ದಾರೆ. ಇಂದು ನಮ್ಮ sadhane prerane ಅನ್ನುವಂಥ ಸಂದರ್ಶನದಲ್ಲಿ ನಮ್ಮೊಂದಿಗೆ ಮೈಸೂರಿನ ಮೂಲದವರಾದ ಪ್ರಸ್ತುತ US ನೆಲೆಸಿರುವಂಥ ಜಗದೀಶ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ನಮ್ಮ ಒಂದು ಸಂದರ್ಶನಕ್ಕೆ ಅವರಿಗೆ ಆತ್ಮೀಯ ಸ್ವಾಗತ ಮಾಡ್ಕೊಂಡು ಸರ್ ವಿಶೇಷವಾಗಿ ತಾವು ನಮ್ಮ ವಿಜಯಪುರದಲ್ಲಿ ಹಾಗೂ ಐತಿಹಾಸಿಕ ಸ್ಮಾರಕಗಳ ರಕ್ಷಣೆಗಾಗಿ ಆಯೋಜಿಸಿರುವಂಥ ವೃಕ್ಷಥಾನ್ ಹೆರಿಟೇಜ್ ಮ್ಯಾರಥಾನ್ ರನ್ನಲ್ಲಿ ತಾವು ಪಾಲ್ಗೊಳ್ಳಲು USನಿಂದ ಆಗಮಿಸಿದ್ರಿ. ತಮಗೆ ಮೊದಲೇ ವಿಜಯಪುರಕ್ಕೆ ಬಸವನಾಡಿಗೆ ಸಮಸ್ತ ಜನತೆ ಪರವಾಗಿ ತಮಗೆ ಸ್ವಾಗತನ ಕೊಡ್ತೀನಿ. ಸರ್, ಈಗ ತಾವು ತಮ್ಮ ಬಗ್ಗೆ ಮೊದಲು ತಾವು ತಮ್ಮ ಜನನ, ತಮ್ಮ ಶಿಕ್ಷಣ, ತಾವು ಪ್ರಸ್ತುತ ಎಲ್ಲಿ ಉದ್ಯೋಗನ ಮಾಡ್ತಾ ಇದ್ದೀರಿ, ಸೊ ಅದ್ರ ಬಗ್ಗೆ ತಾವು ದಯಮಾಡಿ ಪರಿಚಯ ಮಾಡಿಕೊಡಿ ಸರ್.
ಫಸ್ಟು ಎಲ್ಲದಕ್ಕಿಂತ ಮೊದಲು ನನಗೆ thank you ನಿಮಗೆ, ನಿಮ್ಮ ಟೈಮ್ಗೆ, ಅದೆರಡು ತುಂಬ ಮುಖ್ಯ. ನೀವು ಟೈಮ್ ತೊಗೊಂಡು ನನ್ನ ಹತ್ರ ಬಂದು ಮಾತಾಡ್ತಾ ಇರೋದಕ್ಕೆ ತುಂಬ thanks. ನಾನು ನನ್ನ ಬ್ಯಾಕ್ಗ್ರೌಂಡ್ ಹೇಳಬೇಕು ಅಂದರೆ, ನಾನು ಹುಟ್ಟಿದ್ದು ಮೈಸೂರಿನಲ್ಲಿ. ಈಗ ನನಗೆ 56 ವರ್ಷ, 68 ಆಗಸ್ಟಲ್ಲಿ ಬಾರ್ನ್ ಆಗಿದ್ದು ನಾನು.
Okay sir.
ನಮ್ಮ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದು. ನಮ್ಮ ತಂದೆ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ರು. ನಂದು ಶೈಕ್ಷಣಿಕ ಅಂದರೆ ಪ್ರೈಮರಿ ಸ್ಕೂಲು ಅದು ಏನಂತೀರ ಅದನ್ನು ನಾನು ಶ್ರೀನಿವಾಸಪುರ ಅಂತ ಒಂದು ಹಳ್ಳಿ, ಕೋಲಾರ ಡಿಸ್ಟ್ರಿಕ್ಟಲ್ಲಿ ಹಳ್ಳಿನಲ್ಲಿ ಓದಿದ್ದು. ಕನ್ನಡ ಮೀಡಿಯಮ್ಮು. ಆ್ಯಕ್ಚುಲಿ 8ನೇ ಕ್ಲಾಸ್ವರೆಗೂ ಕನ್ನಡ ಮೀಡಿಯಮ್ ಓದಿದ್ದು.
ಓಹೋ, ಹಾಂ ಹಾಂ,
ಆಮೇಲೆ ಬೆಂಗಳೂರಿಗೆ ಮೂವ್ ಆಗಿದ್ದು. ಬೆಂಗಳೂರಿನಂತ ಹೈಸ್ಕೂಲು, PUC ಮೈಸೂರಿನಲ್ಲಿ ಓದಿದ್ದು. ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದು ಡಿಗ್ರಿ.
ಓಕೆ.
ಮೆಕ್ಯಾನಿಕಲ್ ಆದಮೇಲೆ ನನಗೆ ಯಾವಾಗಲೂ ಅವಾಗಲೇ ಓಡಾಡೋದು ಸ್ವಲ್ಪ ಆಸೆ ಇತ್ತು. ಸುಮಾರು ಓಡಾಡ್ತಾ ಇದ್ದೆ, ಎಲ್ಲ ಕಡೆ ಹೋಗೋದು.
ಓಟದ ಬಗ್ಗೆ. ಓಕೆ ಓಕೆ,
ನನಗೆ ಐತಿಹಾಸಿಕ ಜಾಗಗಳು ಅಂದರೆ ತುಂಬ ಇಷ್ಟ ಆ್ಯಕ್ಚುಲಿ. ಸುಮಾರು ಈಗ ನಮ್ಮ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಮೈಸೂರಿನಲ್ಲಿ ಪ್ಯಾಲೇಸ್ ಆಗಿರ್ಬೋದು. ಯಾರು ನನ್ನ ಏಜಿನ ಹುಡುಗರು ಪ್ಯಾಲೇಸ್ಗೆ ಹೋಗ್ತಾ ಇರಲಿಲ್ಲ ಆವಾಗ, ಬಟ್ ನಾನು ರೆಗ್ಯುಲರ್ ಆಗಿ ಪ್ಯಾಲೇಸ್ಗೆ ಹೋಗ್ತಾ ಇದ್ದೆ.
ಪ್ಯಾಲೇಸ್ ವಿಸಿಟ್ ಕೊಡ್ತಿದ್ರಿ.
ಒಂಥರ ವಿಸಿಟ್ ಕೊಡ್ತಾ ಇದ್ದೆ.
ಓಕೆ,
ಅಲ್ಲಿ ಒಂಥರ ಐತಿಹಾಸಿಕ ನೋಡೋದು, ಹಿಂಗೆ ಕಟ್ಟಿರ್ಬೋದು ಅವಾಗ ಅಂತ ಒಂಥರ ಅದರದ್ದು ಇದು ಅವ್ರಿಗೆ ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ, ಅದೊಂದು ಕುತೂಹಲ.
ನಿನ್ನೆ ಬೆಳಗ್ಗೆ ಬಂದೆ ನಾನು ಬೆಂಗಳೂರಿನಿಂದ. ನನಗೆ ಗೋಲ್ ಗುಂಬಸ್ನ ಮುಂಚೆ ಒಂದು 15 ವರ್ಷದ ಮುಂಚೆ ನೋಡಿದ್ದೆ ನಾನು ಒಂದ್ಸರಿ ಗೋಲ್ ಗುಂಬಸ್.
ಬಂದಿದ್ರಿ
ಹೌದು, ಬಾರಕ್ ಒಬ್ಬನೇ ಬಂದಿದ್ದೆ ಅವಾಗ. ನನಗೆ ಈ ನೋಡೋ ಚಟ ಇದ್ದಿದ್ದರಿಂದ ಬಂದು ಅವಾಗ ಈಗ ನನಗೆ ತುಂಬ ಚೆನ್ನಾಗಿ ಗೊತ್ತಿರಲಿಲ್ಲ.
ಓಕೆ.
ಬಟ್ ಒಂದು ಆಟೋನ ಮಾಡಿಕೊಂಡು ಒಂದು ಗೈಡ್ ತಗೊಂಡು ಸುತ್ತ ಓಡಾಡಿ ಹೋಗಿದ್ದು ವಾಪಸ್ಸು.
ಹಾಂ ಹಾಂ ಹಾಂ
ಅಂದ್ರೂ ಗೋಲ್ ಗುಂಬಸ್ ಯಾವಾಗಲೂ ಒಂಥರ ಮನಸ್ಸಲ್ಲಿ ಒಂಥರ ಗೋಲ್ ಗುಂಬಸ್ ನೋಡಬೇಕು ಅದು ಅಂತ ಇತ್ತು. ಅದರಿಂದ ನಾನು ಬಂದ ತಕ್ಷಣ ಏನು ಮಾಡಿದೆ, ನೆನ್ನೆ ನಂದು ಊಟ ಆದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದು ನಾನು ಗೋಲ್ ಗುಂಬಸ್ಗೆ ಹೋಗಿದ್ದು. ಗೋಲ್ ಗುಂಬಸ್ಗೆ ಹೋಗಿ ಫುಲ್ ಎಲ್ಲ ಸುಮಾರು ಜನ ಸ್ಕೂಲ್ ಮಕ್ಕಳು ಬಂದಿದ್ರು, ಕಿರಿಚ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಬಟ್ ಅಂದ್ರೂ ಅಟ್ಮಾಸ್ಫಿಯರಲ್ಲಿ ಹತ್ತಿ ಮೇಲೆ ಒಳಗಡೆ ಓಡಾಡ್ತಾ ಇದ್ರೆ ಅದ್ರ ಒಂಥರ ಖುಷಿನೇ ಬೇರೆ. ಆ ಥರ ಗೋಲ್ ಗುಂಬಸ್ ನೋಡಿ ಆಮೇಲೆ ಅಲ್ಲಿಂದ ನಾನು ಬಾರಕಮಾನಿಗೆ ನಡ್ಕೊಂಡೋದೆ. ಬಾರಕಮಾನಿಗೆ ನಡ್ಕೊಂಡೋಗಿ ಬಾರಕಮಾನಲ್ಲೂ ನೋಡಿದೆ, ಓಡಾಡಿದೆ ಒಂದು ಸ್ವಲ್ಪ. ಆಮೇಲೆ ಆಬ್ವಿಯಸ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳಂದ್ರೆ ಸುಮಾರು ಪ್ರೀತಿ ವಿಶ್ವಾಸ ಇತ್ತು.
ಜ್ಞಾನಯೋಗಾಶ್ರಮಕ್ಕೆ
ಒಂದು ಜೀವನದಲ್ಲಿ ಒಂದು ಕೊರತೆ ಅಥವಾ ಆಗಲೇ ಇದ್ದಿದ್ದೇನಪ್ಪ ಅಂದರೆ ನಾನು ಅವ್ರನ್ನ ಪರ್ಸ್ನಲಾಗಿ ಅವ್ರನ್ನ ಕಾಲು ಮುಟ್ಟಬೇಕು ಅಂತ ಆಸೆ ಇತ್ತು, ಅದು ಆಗಲಿಲ್ಲ ನನಗೆ. ಸೊ ಪರ್ಸ್ನಲ್ ಆಗಿ ನೋಡಿಲ್ಲ ಸರ್ ನಾನು.
ಅವ್ರ ದರ್ಶನ ಆಗಿದೆ, ಅವ್ರನ್ನ ನೋಡಿದ್ದೀರಾ?
ಅವ್ರ ಬಗ್ಗೆ ಕೇಳಿದ್ದೀನಿ, ಸುಮಾರು ವಿಡಿಯೋಗಳು ನೋಡಿದ್ದೀನಿ ಅವ್ರದ್ದು. ಅವ್ರದ್ದು ಜೀವನನ 0.0001% ಅವ್ರು ಹೇಳೋದನ್ನು ಅಳವಡಿಸ್ಕೋಬೇಕು ಅಂತ ಆಸೆ ಇದೆ. ಅಂದ್ರೂ ಬಟ್ ಅವ್ರನ್ನ ಪರ್ಸ್ನಲ್ ಆಗಿ ನೋಡೋದು ಭಾಳ ಆಸೆ ಇತ್ತು, ಬಟ್ ಅದು ಈಡೇರಲಿಲ್ಲ ಅಷ್ಟೇ. ಸೊ ಅದನ್ನು ಬಟ್ ನೆನ್ನೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬಂದೆ. ಆಮೇಲೆ ತಿರ್ಗಾ ನಾನು ಇವತ್ತು ಬೆಳಗ್ಗೆ 5:30ಗೆ ಎದ್ದವನು ಸೀದಾ ಗೋಲ್ ಗುಂಬಸ್ ಹತ್ರ ಹೋದೆ. ಗೋಲ್ ಗುಂಬಸ್ಗೆ ಹೋಗಿ ತಿರ್ಗಾ ಓಡಾಡಿದೆ ಬೆಳಗ್ಗೆ ಒಂದು 1.5 ಅವರ್ಸ್ ಓಡಾಡಿ ಬಂದೆ. ಸೊ ಹಾಗಾಗಿ ಒಂಥರ ನಾನು ಈ ಬಿಜಾಪುರದಲ್ಲಿ ನಾಳೆ ನಾನು ಓಡ್ತಾ ಇರಲಿಲ್ಲ ಅಂದರೆ ತಿರ್ಗಾ ನಾಳೆ ಬೆಳಗ್ಗೆ ನಾನು ಗೋಲ್ ಗುಂಬಸ್ಗೆ ಹೋಗ್ತಾ ಇದ್ದೆ. ಆ ಥರ ಅಂದರೆ ನನಗೆ ಒಂದು ಬಂದಿದ್ದೇನೆ ಇಲ್ಲಿಗೆ, ಎರಡನೇದು ಇದು ಸ್ಮಾರಕ ಇದೆ.
ಓಕೆ, ನೋಡಬೇಕು, ಅನುಭವಿಸ್ಬೇಕು ಅನ್ನುವಂಥದ್ದು.
ಸೊ ಹಾಗಾಗಿ ಅದನ್ನು ಫುಲ್ ಅನುಭವಿಸ್ಬೇಕು ಅಂತ ಸರ್. ಆ ಥರ. ಈಗೇನು ನಾನು ಮತ್ತೆ ನನ್ನ ಬ್ಯಾಕ್ಗ್ರೌಂಡಿಗೆ ಜಂಪ್ ಆದರೆ ಬಿಜಾಪುರದಿಂದ ನಾನು ಅಮೆರಿಕಾಗೆ 92 ಆಗಸ್ಟಲ್ಲಿ ಹೋದೆ ಸರ್.
ಎಸ್,
MS ಮಾಡೋದಕ್ಕೆ ಹೋದೆ, ಓದೋದಕ್ಕೋಸ್ಕರ ಹೋದೆ. ಅಲ್ಲಿ MS ಮುಗಿಸಿದಾಗ 95ಯಿಂದ ಫೋರ್ಡಲ್ಲಿ ನನಗೆ ಫಸ್ಟ್ ಕೆಲಸ ಸಿಕ್ತು.
ಸರಿ.
ಅಲ್ಲಿ ಕೆಲಸ ಸೇರಿಕೊಂಡೆ. ನನಗೆ ಚಿಕ್ಕವನಾಗಿದ್ದಾಗಲೂ ಆಟೋಮೋಟಿವು, ನನಗೆ ಆ್ಯಕ್ಚುಲಿ ಬಸ್ ಡ್ರೈವರ್ ಆಗಬೇಕು ಅಂತ ಭಾಳ ಆಸೆ ಇತ್ತು ಮಕ್ಕಳಿಗಿರೋ ಹಾಗೆ.
ಹಾಂ ಹಾಂ ಹಾಂ
ಹಾಗಾಗಿ ನನಗೆ ಯಾವಾಗ ಕಾರ್ ಕಂಪ್ನಿನಲ್ಲಿ ಕೆಲಸ ಸಿಕ್ತೋ ಒಂಥರ ಈಗ ಪರ್ಫೆಕ್ಟ್ ಡ್ರೀಮ್ ಕಮ್ ಟ್ರೂ ಅಂದಂಗೆ ಸರಿ ಕೆಲಸ ಶುರು ಮಾಡಿದೆ.
ಎಸ್ ಸರ್.
ಕಾರ್ನ ತುಂಬ ಎಂಜಾಯ್ ಮಾಡ್ತಾ ಇದ್ದೆ. ಹಾಗಾಗಿ ಬೇರೆ ಆಪರ್ಚುನಿಟೀಸ್ ಬಂದ್ರೂ ಮಧ್ಯದಲ್ಲಿ ಎಲ್ಲೂ ನಾನು ಜಾಬ್ ಚೇಂಜ್ ಮಾಡಲಿಲ್ಲ. ಒಂದು 2-3 ಇಂಟರ್ವ್ಯೂಗಳಿಗೆ ಹೋಗಿದ್ದೀನಿ ಬೇರೆ ಬೇರೆ ಕಂಪ್ನಿಗಳಲ್ಲಿ. ಯಾಕಂದರೆ ಕೆಲವು ಸರಿ ನಿಮ್ಗೆ ಅನ್ಸುತ್ತೆ, ಅಯ್ಯಪ್ಪ ಇದು 10 ವರ್ಷ ಆಯಿತು, ಇದೇನಿದು ಸಂಬಳ ಜಾಸ್ತಿ ಆಗ್ತಾ ಇಲ್ಲ, ಇದೇ ಫ್ಲಾಟ್ ಆಗಿ ಹೋಗ್ತಾ ಇದೆ ಅಂತ ಚೇಂಜ್ ಮಾಡಬೇಕು ಅಂತ ಬಂದಾಗ ಇಂಟರ್ವ್ಯೂ ಕೆಲಸಗಳು ಸಿಗ್ತಾ ಇತ್ತು.
ಹೌದು ಹೌದು, ಸಹಜ.
ಆದರೆ ಎಲ್ಲೋ ಓ ನಂದು ಪ್ಯಾಷನ್ ಇದು, ಎಂಜಾಯ್ ಮಾಡ್ತಾ ಇದ್ದೀನಿ, ಬೇಡ ಒಂದು ಸ್ವಲ್ಪ ದುಡ್ಡು ಬದಲು ಎಂಜಾಯ್ ಮಾಡೋಣ ಅಂತ.
ಈ ಥರ ಅನುಭವಿಸೋಣ.
ಹಾಗಾಗಿ ನಾನು ಫೋರ್ಡಲ್ಲಿ ಸರ್ ನನಗೆ 55 ವರ್ಷ ಆಗೋವರೆಗೂ ಫೋರ್ಡಲ್ಲೇ ಕೆಲಸ ಮಾಡಿದೆ.
ಓಕೆ.
ಆಮೇಲೆ ಯೋಚನೆ ಮಾಡಿದೆ, ನನಗೆ ಓಡಾಡೋಕ್ಕೆ ತುಂಬ ಆಸೆ. ನಾನು ಆ್ಯಕ್ಚುಲಿ ಫೋರ್ಡಲ್ಲಿ ಕೆಲಸ ಮಾಡುವಾಗ್ಲೂ ನಮಗೇನಿತ್ತು ಅಂದರೆ 5 ವಾರ ರಜಾ ಕೊಡ್ತಾಯಿದ್ರು ನಂದು ಸೀನಿಯಾರಿಟಿಯಿಂದ.
ಹಾಂ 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 ಹಾಂ
ಜೊತೆಗೆ 2 ವಾರ ಲಾಸ್ ಆಫ್ ಪೇ ತಗೋತಾ ಇದ್ದೆ.
ಓಕೆ. ಸೊ ಅಲ್ಲಿಗೆ 7 ವಾರ
ಒಟ್ಟು 7 ವಾರ 7 ವಾರ ರಜಾ ತಗೊಂಡು ಓಡಾಡ್ತಾ ಇದ್ದೆ ಆವಾಗ. ಅದಷ್ಟು ಹಾಂ ಸುತ್ತೋದಿತ್ತು.
ಓ ಸುತ್ತೋದು ದೇಶದಲ್ಲಿ.
ಬಟ್ ಈಗ ಏನು ಮಾಡಿದೆ, ನಂದು 55 ವರ್ಷ ಆದಾಗ ರಿಟೈರ್ಡ್ ಆಗೋ ಆಪರ್ಚುನಿಟಿ ಇತ್ತು ಫೋರ್ಡಲ್ಲಿ.
ಓಕೆ ಓಕೆ,
ಅಂದರೆ ಯಾವಾಗ ಬೇಕಾದರೂ ರಿಟೈರ್ಡ್ ಆಗ್ಬೋದಿತ್ತು ನಾವು. 50 ವರ್ಷ 55 ಆಗಿದ್ರೆ ನನಗೆ ಪೆನ್ಷನ್ ಸಿಗುತ್ತೆ ಫೋರ್ಡಲ್ಲಿ ಆವಾಗ ನಾನು ಸೇರಿದ್ದ ಟೈಮಿಂದ.
ರೈಟ್.
ಹಾಗಾಗಿ ಆ ಆಪರ್ಚುನಿಟಿ ಯೂಸ್ ಮಾಡಿಕೊಂಡು ರಿಟೈರ್ಡ್ ಆಗಿಬಿಟ್ಟೆ ನಾನು.
ಓ, ಏಜ್ಗೆ ರಿಟೈರ್ಡ್ ಆಗ್ತೀರಿ.
ರಿಟೈರ್ಡ್ ಆಗ ರಿಟೈರ್ಡ್ ಆಗ್ಬಿಟ್ಟೆ.
ಓಕೆ.
ರಿಟೈರ್ಡ್ ಆಗ್ಬಿಟ್ಟು ನನ್ನ ಪ್ಲ್ಯಾನ್ ಏನಂದರೆ 2 ವರ್ಷ ಫುಲ್ ಪ್ರಪಂಚ ಸುತ್ತೋದು, ಆಮೇಲೆ 1 ವರ್ಷ ಇಂಡಿಯಾ ಸುತ್ತೋದು.
ಹ್ಞೂ ಹ್ಞೂ
ಯಾಕಂದರೆ ಇಂಡಿಯಾ ತುಂಬ ಅಮೇಝಿಂಗ್ ದೇಶ ಹಂಗೆ ನೋಡಿದ್ರೆ.
ಹೌದು ಹೌದು, ನಿಜ ನಿಜ
ಆ್ಯಕ್ಚುಲಿ ನಮ್ಮ ಪ್ರಪಂಚದಲ್ಲಿರೋ ಎಲ್ಲ ತಗೊಂಡು ಇಂಡಿಯಾಗೆ ಹಾಕ್ತಿ ಇಂಡಿಯಾ ಮಾಡ್ದಂಗಿದೆ.
ನಿಜ ನಿಜ.
ಸೊ ಹಾಗಾಗಿ ಇಂಡಿಯಾನೂ ನಾವು ನೋಡಿಲ್ಲ. ನಾನೀಗ ಬಿಜಾಪುರಕ್ಕೆ ಬಂದು ಈಗ 2 ದಿನ ಇದ್ದು ಹೋಗೋದಕ್ಕೂ ಬಿಜಾಪುರದಲ್ಲೇ ಬಂದು ಒಂದು 10 ದಿನ ಇದ್ದು ಒಂಥರ ಆರಾಮವಾಗಿ ನೋಡಿಕೊಂಡು ಮಾಡುವಂಥ ಅದು ನಂದು ಆಸೆ.
ಇಲ್ಲಿದನ್ನೆಲ್ಲ ನೋಡೋದಕ್ಕೂ ಮೊದಲು ನಮ್ಮ ಸ್ವದೇಶ ಇದೆ,
ಹೌದು ಹೌದು. ಹಾಗಾಗಿ ಅದೆಲ್ಲ ಇರೋದ್ರಿಂದ ಈಗ ಓಡಾಡ್ತಾ ಇದ್ದೀನಿ ಸರ್. ಲಾಸ್ಟ್ ನವೆಂಬರಿಂದ ಫುಲ್ ಓಡಾಡ್ತಾ ಇದ್ದೀನಿ.
ಸ್ವದೇಶದಲ್ಲೇ ಓಡಾಡ್ತಾ ಇದ್ದಾರೆ.
ಇಲ್ಲ, ವಿದೇಶದಲ್ಲಿ ಓಡಾಡ್ತಾ ಇದ್ದೀನಿ. ಸ್ವದೇಶ ಇನ್ನೂ ಶುರು ಮಾಡಿಲ್ಲ ನಾನು, ಮಾಡಬೇಕು.
ಓಕೆ. ಈಗ ವಿದೇಶದಲ್ಲೇ ವಿಚಾರಕ್ಕೆ ಬಂದರೆ ಟೋಟಲ್ 195 ದೇಶಗಳಲ್ಲಿ, ವಿಶ್ವದ 195 ದೇಶಗಳಲ್ಲಿ ತಾವು ನಾವು ಕೇಳ್ಪಟ್ಟಂಗೆ 156 ದೇಶಗಳನ್ನ ತಾವು ಸುತ್ತಿದ್ದೀರಿ.
ಹಾಂ ಹೌದು. ಇಲ್ಲ ಸರ್, ಲೇಟೆಸ್ಟ್ ನಂಬರ್ ನಂದು 162.
162 ದೇಶಗಳನ್ನ ತಾವು ಸುತ್ತ ಬಂದಿದ್ದೀರಿ.
160. ಹೌದು ಹೌದು
ತುಂಬ ದೊಡ್ಡ, ಆ್ಯಕ್ಚುಲಿ ಅದು ಹೇಳೋಕೆ ತುಂಬ ಸರಳ, ಆದರೆ 164 ದೇಶಗಳನ್ನ ಸುತ್ತೋದಿದೆಯಲ್ಲ, ಅಲ್ಲಿನ ವಿಚಾರನ ತಿಳ್ಕೊಳ್ಳುವಂಥದ್ದು ತುಂಬ ದೊಡ್ಡ ಸಾಧನೆ ನಿಜ ಅಂತ ಹೇಳ್ಬೋದು.
ಹೌದು ಹೌದು
ಸೊ ಈಗ ತಾವು ಇನ್ನುಳಿದ ಒಂದು ದೇಶಗಳು ಸುತ್ತಬಿಟ್ರೆ ತಾವು ವಿಶ್ವ ಪರ್ಯಟನೆ ಮಾಡ್ದಂಗೆ ಆಗ್ಬಿಡುತ್ತೆ.
ಹೌದು ಹೌದು
ಸೊ ಈಗ ವಿಶೇಷವಾಗಿ ತಾವು ವಿದೇಶಗಳಲ್ಲಿ ಹೋದಾಗ ಈ ದೇಶಗಳನ್ನ ಸುತ್ತಬೇಕು ಅನ್ನುವಂಥ ವಿಚಾರ ತಮಗೆ ಮೂಲತಃ ಆಸಕ್ತಿಯಿಂದ ಬಂದಿರುವಂಥದ್ದು.
ಹೌದು ಹೌದು
ಈಗ 162 ದೇಶಗಳನ್ನ ತಾವು ಸುತ್ತಿದ್ದೀರಿ.
ಹೌದು
ಸೊ ತಮ್ಗಾದಂಥ ಅನುಭವಗಳೇನು, ತಾವು ಏನು ತಿಳ್ಕೊಂಡ್ರಿ, ಯಾಕೆ ಈ ಥರ ಆಲೋಚನೆಗಳು ಬಂತು ತಮಗೆ?
ಸರ್. ಒಂದು ನಾನು ಬೈ ಬರ್ತ್ ನೇಚರು ಮತ್ತು ಜನರನ್ನ ಎಂಜಾಯ್ ಮಾಡೋ, ಅಂದರೆ ಇಷ್ಟಪಡೋಂಥ ಮನುಷ್ಯ.
ಓಕೆ,
ಈಗ ನನಗೆ ಕೆಲವು ಕಡೆ ಅಂದರೆ ಇಂಟ್ರಾಕ್ಷನ್, ಈಗ ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತೀನಿ, ಭಾಷೆ ಬಂದರೆ ಸಾಕು ನನಗೆ, ಮಾತಾಡ್ಬೋದು, ಪಕ್ಕದಲ್ಲಿರೋ ಅವ್ರ ಬಗ್ಗೆ ಮಾತಾಡ್ಬೋದು, ಅವ್ರ ಬಗ್ಗೆ ತಿಳ್ಕೊಬೋದು. ಯಾವತ್ತು ಈಗ ನಾನು ನಿಮ್ಮ ಬಗ್ಗೆ, ನಿಮ್ಮ ಹತ್ರ ಫಾರ್ ಎಕ್ಸಾಂಪಲ್ ಆಗಿ ಹೇಳೋದಿದ್ರೆ, ನಿಮ್ಮ ಬಗ್ಗೆ ನಾನು ಮೀಡಿಯಾ ಬಗ್ಗೆ ಏನೇ ಕೇಳಿದ್ರು ನೀವು ಪ್ಯಾಷನೇಟ್ ಆಗಿ ಮಾತಾಡ್ತೀರ, because ನೀವು ಮೀಡಿಯಾದ ಎಕ್ಸ್ಪರ್ಟು ನನಗೆ ಕಂಪೇರ್ ಮಾಡಿದ್ರೆ.
ನಾಲೆಜ್ ಇದೆ, ನಿಜ. ಎಸ್ ಸರ್,
ಹಾಗಾಗಿ ನೀವು ನನಗೆ ಕಾರ್ ಬಗ್ಗೆ ಕೇಳಿದ್ರೆ ನಾನು ಕಾರ್ ಬಗ್ಗೆ ಮಾತಾಡ್ತೀನಿ, because ನಾನು ಅದರಲ್ಲಿ 30 ವರ್ಷ ಜೀವನ ಮಾಡಿದ್ದೀನಿ.
ಎಕ್ಸ್ಪರ್ಟ್, ತಾವು ಎಕ್ಸ್ಪರ್ಟ್, ಅನುಭವ ಇದೆ.
ಸೊ ಅದೆರಡೂ ಇಟ್ಕೊಂಡು ನಾನು ನಮ್ಮ ಪಕ್ಕ ಯಾರೇ ಕೂತ್ರು ಅವ್ರ ಜೊತೆ ಮಾತಾಡಿದ್ದೇನೆ ಸರ್ ಸುಮಾರು ಸಾರಿ. ಅದೊಂದು ಭಾಳ ಅಡ್ವಾಂಟೇಜು. ಎಲ್ಲರಿಂದನೂ ಕಲ್ತಿದ್ದೀನಿ ಆ್ಯಕ್ಚುಲಿ ನಾನು. ನಿಮಗೊಂದು ಚಿಕ್ಕ ಮಗು ಆಗಿರ್ಬೋದು, ಒಬ್ಬರು ನನಗಿಂತ ವಯಸ್ಸಲ್ಲಿ ವಯೋವೃದ್ಧರು ಇರ್ಬೋದು, ಎಲ್ಲರಿಂದನೂ ಪಾಠ ಅಂತೂ ಕಲಿಬೋದು ಸರ್ ನಾವು. ನಮಗೆ ಗೊತ್ತಾಗಲ್ಲ, ಬಟ್ ಸಣ್ಣ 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 ವಿಷಯದಲ್ಲೇ ನಾವೆಲ್ಲ ಕಲಿಬೋದು, ದಿನ ಕಲಿಬೋದು.
ಈಗ ಕೋಶ ಓದೋದಕ್ಕೂ ದೇಶ ಸುತ್ತೋದಕ್ಕೂ ತುಂಬ ವ್ಯತ್ಯಾಸ ಇದೆ ಸರ್.
ಹೌದು ಸರ್,
ಕೋಶ ಅಂದರೆ ಪುಸ್ತಕ ಓದೋದ್ರಿಂದ ನಾವು ಆದ ಒಂದು ಪ್ರಪಂಚದಲ್ಲಿ ನಾವು ಹೋಗ್ತೀವಿ, ತಿಳ್ಕೊಳ್ತೀವಿ. ಬಟ್ ಈಗ ದೇಶ ಸುತ್ತೋದಾದರೆ ತಾವು ತುಂಬ ಎಫರ್ಟ್ಗಳು ಹಾಕ್ಬೇಕಾಗತ್ತೆ, ಅಲ್ಲಿ ಟ್ರಾವೆಲ್ ಮಾಡಬೇಕಾಗತ್ತೆ, ಅಲ್ಲಿ ತಮಗೆ ವಸತಿ, ಊಟದ ವ್ಯವಸ್ಥೆ, ತಮ್ಮ ಮತ್ತು ಜೊತೆಗೆ ಅಲ್ಲಿರುವಂಥ ತಿಳ್ಕೊಂಡು ಓಡಾಟ, ಸೊ ತುಂಬ ದೈಹಿಕವಾಗಿ ಇದನ್ನು ಸಾಮರ್ಥ್ಯ ಇದು ಏನೋ ತಾವು ಮಾಡಬೇಕಾಗತ್ತೆ.
ಹೌದು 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 ಹೌದು
ಸೊ ಇದೆಲ್ಲ ಸಿದ್ಧತೆಗಳು ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ದೇಶಗಳನ್ನ 162 ದೇಶಗಳು ಸುತ್ತಿದಾರಲ್ಲ, ತಮಗೆ ಆದಂಥ ವಿಶೇಷ ಅನುಭವಗಳು ಯಾವುದಾದ್ರೂ ಇದಾವ?
ಸರ್. ಇದು ಹೇಳ್ತೀನಿ ವಿಶೇಷ ಅನುಭವ. ಫಸ್ಟು ನೀವು ಹೇಳಿದ್ರೆ ಸಿದ್ಧತೆ ಮಾಡ್ಕೋಬೇಕು ಅಂತ. ಸಿದ್ಧತೆನೇ 80% ನನ್ನ ಪ್ರಕಾರ.
ಹಾಂ ಹಾಂ,
ಆ್ಯಕ್ಚುಲಿ ಹೋಗಿ ದೇಶ ನೋಡೋದು ಬರೀ 20% ಅಷ್ಟೇ.
ಓಕೆ,
ನೀವು ಸಿದ್ಧತೆ ಹೇಗೆ ಮಾಡ್ಕೋತೀನಿ ನಾನು ಅಂದರೆ, ಫಸ್ಟು ಈಗ ಫಾರ್ ಎಕ್ಸಾಂಪಲ್ ಸುಮ್ಮನೆ ಒಂದು ದೇಶದ ಬಗ್ಗೆ ಹೇಳಕ್ಕೆ ಶುರು ಮಾಡಿ, ಇರಾಕ್ ಅಂತ ಇಟ್ಕೊಳ್ಳಿ. ಇರಾಕಿಗೆ ನನಗೆ ಹೋಗಬೇಕು. ಇರಾಕಲ್ಲಿ ನಾನು ಫಸ್ಟು ಓವರ್ ಹೈ ಲೆವೆಲಲ್ಲಿ ಸ್ಟಡಿ ಮಾಡ್ತೀನಿ ಇರಾಕ್ನ, ಓ ಏನೇನಿದೆ ಅಂತ. ಅದರಲ್ಲಿ ನನಗೊಂದು 2-3 ಜಾಗಗಳು ತುಂಬ ಇಷ್ಟ ಆಯಿತು ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಬ್ಯಾಬಿಲಾನ್ ಅಂತ ಒಂದು ಜಾಗ ಇದೆ, ಅಲ್ಲಿ ಯೂಪ್ರಿಟಿಸ್ ನದಿ ಹರಿಯುತ್ತೆ, ಅಲ್ಲಿ ಮಾಡರ್ನ್ ಸಿವಿಲೈಸೇಷನ್ ಶುರುವಾಗಿದ್ದು ಅಲ್ಲಿ ಅಂತ ಹೇಳ್ತಾರೆ, ಹರಪ್ಪ ಮೊಹಂಜದಾರೋ ಟೈಮಲ್ಲಿ, ಅಬೌಟ್ 3000 BC.
ಹೌದು ಸರ್,
ನನಗೆ ಆರ್ಕಿಟೆಕ್ಚರು ಏನ್ಷಿಯಂಟ್ ಇಷ್ಟ ಇರೋದ್ರಿಂದ ನ್ಯಾಚುರಲ್ ಆಗಿ ನಾನು ಬ್ಯಾಬಿಲಾನ್ಗೆ ಹೋಗಲೇಬೇಕು ಅಂತ ನನ್ನ ಮನಸ್ಸು ಮಾಡ್ತೀನಿ ಫಸ್ಟು.
ಹಾಂ ಹಾಂ
ಫಸ್ಟ್ ನಾನೀಗ ಇರಾಕಲ್ಲಿ ಒಂದು ದೊಡ್ಡ ಮಾಲ್ ಇದೆ ಅಂದ್ಕೊಳ್ಳಿ, ಮಾಲ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ ಹೋಗೋಕ್ಕೆ, ಮಾಲ್ ಬಗ್ಗೆ ನಾನು ತುಂಬ ಯೋಚನೆ ಮಾಡೋಲ್ಲ. ವೇರಸ್ ಬ್ಯಾಬಿಲಾನ್ಗೆ ಹೋಗಲೇಬೇಕು. ಅವಾಗ ಏನು ಮಾಡ್ತೀನಿ, ಅದ್ರ ಬಗ್ಗೆ ರಿಸರ್ಚ್ ಶುರು ಮಾಡ್ತೀನಿ, ಅದ್ರ ಬಗ್ಗೆ ತಿಳ್ಕೊತೀನಿ, ಅದ್ರ ಬಗ್ಗೆ ಓದ್ತೀನಿ, ಆಮೇಲೆ ಅಲ್ಲಿಗೆ ಹೇಗೆ ಹೋಗೋದು ಅಂತ ರಿಸರ್ಚ್ ಮಾಡ್ತೀನಿ ನೆಕ್ಸ್ಟು. ಯಾಕಂದರೆ ನಾನು ನಾರ್ಮಲಿ ಇಂಡಿಪೆಂಡೆಂಟಾಗಿ ಓಡಾಡೋದು, ನಾನು ಯಾವತ್ತೂ ಟ್ರಾವೆಲ್ ಏಜೆಂಟ್ ಆಗಲಿ ಒಂದು ಟೂರ್ ತೊಗೊಂಡಾಗಲಿ ಓಡಾಡಿಲ್ಲ. ಕೆಲವು ದೇಶಗಳಿಗೆ ನನಗೆ ಏಜೆಂಟ್ ಬೇಕೇ ಬೇಕು, ಅದು ಗೌರ್ಮೆಂಟ್ ಮ್ಯಾಂಡೇಟೆಡ್ ಅಂತ ಕಡೆ ತೊಗೊಂಡಿದ್ದೀನಿ.
ಹೌದು ಹಾಂ ಹಾಂ
ಬಟ್ ಗೌರ್ಮೆಂಟ್ ಅವರು ಅದನ್ನು ರಿಕ್ವೈರ್ಮೆಂಟ್ ಹಾಕಲಿಲ್ಲ ಅಂದರೆ ನಾನಾಗ ನಾನೇ ಹೋಗ್ತೀನಿ, ಬಸ್ ಟಿಕೆಟ್ ತೊಗೋತೀನಿ, ಬಸ್ಸಲ್ಲಿ ಹತ್ತುತ್ತೀನಿ, ಇಳಿತೀನಿ, ಹೋಗ್ತೀನಿ, ಆ ಥರ ಮಾಡ್ತೀನಿ ಸರ್. ಸೊ ಬಟ್ ವಿಶೇಷ ಅನುಭವ ತುಂಬ ಇದೆ, ಯಾಕಂದರೆ ಪ್ರತಿ ದೇಶದಲ್ಲೂ ಜನರು ಇಂಟ್ರ್ಯಾಕ್ಟ್ ಮಾಡಿದಾಗ ತುಂಬ ಇದೆ. ಕೆಲವು ಹೈಲೈಟ್ ಅಂತ ಹೇಳಬೇಕು ಅಂದರೆ ಸರ್, ನನಗೀಗಲೂ ಜ್ಞಾಪಕ ಇದೆ, ಪೆರುನಲ್ಲಿ ಮಾಚು ಪಿಚು ಅಂತ ಇವತ್ತದು one of the wonders of the world, ಅದು ಪೆರು ದೇಶದಲ್ಲಿದೆ.
okay ಹಾಂ ಸರ್.
ಅಲ್ಲಿ ನಾನು ಒಬ್ಬರು ಮನೆಯಲ್ಲಿದ್ದೆ. ಆಮೇಲೆ ನಾನು ಇರೋದಕ್ಕೂ ಏನು ಮಾಡ್ತೀನಿ ಅಂದರೆ, ಇವಾಗೆಲ್ಲ ತುಂಬ ಮೀಡಿಯಾ ಬಂದಿದೆ, ಸೋಷಿಯಲ್ ಮೀಡಿಯಾ ಅಂದರೆ ನೀವು ಎಲೆಕ್ಟ್ರಾನಿಕ್ ಯುಗದಲ್ಲಿ ಈ Airbnb ಅಂತಿದೆ, ಕೌಚ್ ಸರ್ಫಿಂಗ್ ಅಂತ ಇದೆ, ಸುಮಾರು ಜಾಗಗಳಲ್ಲಿ ಲೋಕಲ್ ಜನರ ಜೊತೆ ಇರ್ಬೋದು.
ಹೌದು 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 ಸರಿ ಸರ್.
ಅದು ಹೊಸದು, ಆವಾಗ Airbnb ಕಾನ್ಸೆಪ್ಟೇ ಹೊಸದು. ಇವಾಗ ಬಿಸ್ನೆಸ್ ಥರ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ ಅದು ತುಂಬ, ಬಟ್ ಅವಾಗ ಹೊಸ ಕಾನ್ಸೆಪ್ಟು. ಹಾಗಾಗಿ ಒಂದು ಮನೆಯಲ್ಲಿದ್ದೆ ನಾನು. ಆ ಮನೆಯಲ್ಲಿ ಹೆಂಗೆ ಅಂದರೆ, ಅವ್ರಿಗೆ ನಾನು ಇಂಡಿಯನ್ ಆರಿಜಿನ್ ಪರ್ಸನ್ ಅಂತ ಗೊತ್ತಿತ್ತು.
ಹಾಂ ಹಾಂ
ಮನೆಯವರೆಲ್ಲ ಏನು ಮಾಡ್ತಾ ಇದ್ರು ಅಂದರೆ, ಎಲ್ಲ ಅಡುಗೆ ರೆಡಿ ಮಾಡಿಕೊಂಡು ನನ್ನ ಬರುವಿಕೆ ಕಾಯ್ತಾ ಇದ್ರು ಸರ್.
ಓಹೋ ಹೋ ಹೋ
ತಂದೆ ತಾಯಿ ಮಕ್ಕಳು ಎಲ್ಲ ವೆಯ್ಟ್ ಮಾಡ್ತಾ ಇದ್ರು. ಅವ್ರ ಗೋಲ್ ಏನು ಗೊತ್ತೇ, ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ನನ್ನ ಜೊತೆ ಕೂತ್ಕೊಂಡು ನೋಡೋದು ಅಂತ ಪಿಕ್ಚರ್ನ.
ಪಿಕ್ಚರ್ನ.
ಯಾಕಂದ್ರೆ ಅವ್ರಿಗೆ ಪಿಕ್ಚರ್ ನೋಡಿದ್ರು, ಪಿಕ್ಚರಲ್ಲಿ ಕೆಲವು ಅರ್ಥ ಆಗಿರಲಿಲ್ಲ, ಅದನ್ನ ನನ್ನಿಂದ ಕಲ್ತ್ಕೊಳ್ಳೋದಕ್ಕೆ.
ಹ್ಞೂ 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 ಓಕೆ, ಭಾಷೆ ಅರ್ಥ. ಹಾಂ ಹೋ ಹೋ
ಈ ಒಂದು ಪಿಕ್ಚರ್ ವಾಸ್ ಸ್ಪ್ಯಾನಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ರು ಪಿಕ್ಚರ್ನ, ಅವರು ಸ್ಪ್ಯಾನಿಷ್ ಭಾಷೆಯಲ್ಲೇ ನೋಡ್ತಾ ಇದ್ರು.
ಎಸ್. ಹಾಂ ಹಾಂ ಹಾಂ
ಬಟ್ ಕೆಲವು ಇಂಡಿಯಾದ ಕಲ್ಚರಲ್ ಥಿಂಗ್ಸ್ ಗೊತ್ತಾಗಲ್ಲ ಸರ್. ನೀವು ಒಂದು ಪಿಕ್ಚರ್ ನೋಡಿದ್ರೆ ಓವರ್ ಆಲ್ ಐಡಿಯಾ ಬರ್ತದೆ.
ನಿಜ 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 ನಿಜ.
ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್. ಈಗ ನಮ್ಮ ದೇಶದ ಬಗ್ಗೆ ನಮ್ಗೆ ಹೇಳ್ಕೊಳ್ಳೋಕ್ಕೆ ಹೆಮ್ಮೆಯನ್ನು ಕೂಡ ಎಲ್ಲೇ ಆದ್ರೂ ಪ್ರಪಂಚದಲ್ಲಿ. ಆಮೇಲೆ ಎನಿವೇ ನೀವೊಬ್ಬರು ಇಂಡಿಯನ್ ಅಂದರೆ ಪ್ರಪಂಚದಲ್ಲಿ ಒಂದು ಸ್ವಲ್ಪ ಮರ್ಯಾದೆ ಅಥವಾ ಅವ್ರದ್ದು ವ್ಯೂ ಪಾಯಿಂಟೇ ಬೇರೆ ಇದೆ ಸರ್.
ಗೌರವ ಗೌರವ. ಓಕೆ,
ಸೊ ಹಾಗಾಗಿ ಇದು ಒಂದು ಸಿಂಪಲ್ ಎಕ್ಸಾಂಪಲ್. ಆ ದಿನ ನನಗೊಂಥರ ಓ ಅಂತ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಸರ್. ನನಗೆ ಸುಮಾರು ಜನ ಕೇಳಿದ್ದಾರೆ, ನೀವು ಬ್ಲಾಗ್ ಬರೀರಿ ಅಥವಾ ಫೇಸ್ಬುಕ್ ಇದು ಮಾಡಿ ಅಂತ.
ಫೋಟೋ. ಓಕೆ, ಹಾಂ,
ನನಗೆ ಫಾರ್ ಸಮ್ ರೀಸನ್ ನಾನೇನಾದ್ರು ಅದನ್ನು ಶುರು, ಇದು ನನ್ನ ಒಪಿನಿಯನ್ ಸರ್, ಪ್ಯೂರ್ಲಿ ಮಾಡ್ತಾ ಇರೋರ ಬಗ್ಗೆ ಟೀಕೆ ಅಲ್ಲ.
ಎಸ್ ಎಸ್.
ಇವತ್ತು ಮಾಡ್ತಾ ನನ್ನ ಒಪಿನಿಯನ್ ಏನಂದರೆ, ನಾನು ಫೇಸ್ಬುಕ್ಕಲ್ಲಿ ನಾನು ಹಾಕೊಳ್ಳೋಕೆ ಶುರು ಮಾಡಿದ್ರೆ ನನ್ನ whole focus will become marketing myself ಅಂತ ಸರ್.
ಓಕೆ, ನಿಜ ನಿಜ.
ನಾನು ಈಗ ಯೂಟ್ಯೂಬರ್ಸ್ ಎಲ್ಲ ನೋಡಿದ್ರೆ ಅವ್ರೇನು ಮಾಡ್ತಾರೆ ಅಂದರೆ, ಕಂಟೆಂಟ್ನ ಹಿಟ್ಸ್ ಬರಲಿ ಅಂದ್ಬಿಟ್ಟು ಒಂಥರ ಆರ್ಟಿಫಿಷಿಯಲ್ ಆಗಿ ಇನ್ಫ್ಲೇಟ್ ಮಾಡ್ತಾರೆ ಸರ್ ಕಾಮೆಂಟ್ಸ್ನ.
ಓಕೆ. ಹ್ಞೂ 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 ಹಾಂ sir.
ಈಗ simple example, "Oh, I got kidnapped" ಅಂತ ಬರೀತಾರೆ ಸರ್. ಅವ್ರು ಯಾವ ಕಿಡ್ನಾಪ್ ಆಗಿರೋಲ್ಲ ಸರ್.
ಓಕೆ ಓಕೆ ಹಾಂ ಹಾಂ ಹಾಂ
ಈಗ ಒಂದು ಆಟೋ ಅವರು ದಾರಿ ತಪ್ಪಿರ್ತಾರೆ ಅಷ್ಟೇ. ಬಟ್ ಜನ ಅದನ್ನು ನೋಡಲಿ ಅಂತ "I got kidnapped" ಅಂತ ಬರೀತಾರೆ.
ಓಕೆ ಓಕೆ
ಸೊ ಅದನ್ನು ನೋಡಿದಾಗ ಅನ್ಸುತ್ತೆ. ಆಮೇಲೆ ನಾನು ಅಷ್ಟೇ, ಇವಾಗ ನಾನು ಸುಮ್ಮನೆ ಒಂದು ಪೋಸ್ಟ್ ಹಾಕ್ತೆ ಅನ್ಕೊಳ್ಳಿ ಫೇಸ್ಬುಕ್ಕಲ್ಲಿ, ನ್ಯಾಚುರಲ್ ನನ್ನ ಮನ್ಸು ಏನು ಮಾಡುತ್ತೆ, ಓ, ಯಾಕೆ ಎಷ್ಟು ಜನ ನೋಡಿದ್ರು, ಓ, ಇವ್ರು ಯಾಕೆ ನೋಡಿಲ್ಲ, ಇವ್ರು ಯಾಕೆ ನೋಡಲಿಲ್ಲ, ನಾನು ಬರೀ ಅದರ ಬಗ್ಗೆ ಹೋಗೋಕೆ ಶುರು ಆಗುತ್ತೆ.
ಹ್ಞೂ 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 ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ, ಹೌದು, ನಿಜ ನಿಜ ನಿಜ
ಆಮೇಲೆ ನನಗೆ ಮೋರ್ ಇಂಟ್ರೆಸ್ಟು, ಓ, ನಾನು ನೆಕ್ಸ್ಟ್ ಟೈಮ್ ಜಾಸ್ತಿ ಹಿಟ್ಸ್ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಅವಾಗ ಹೋಗುತ್ತೆ.
ನಿಜ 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 ನಿಜ.
ವರ್ಸಸ್ ನಂದು ಗೋಲ್ ಏನು ಸರ್ ಇಲ್ಲಿ?
ಎಸ್ ಸರ್,
ನಾನು ಆಸ್ ಒಬ್ಬ ಕಾಮನ್ ಪರ್ಸನ್ನು ದೇಶ ದೇಶಕ್ಕೆ ಹೋಗಿ ಅಥವಾ ಲೋಕಲ್ ಜನರ ಜೊತೆ ಇಂಟ್ರಾಕ್ಟ್ ಮಾಡಿ ಬರೋದು ಅಷ್ಟೇ. ಮೆಮೊರಿ ಬರೀ ಇಲ್ಲಿ ಇಟ್ಕೊಳ್ಳೋದು ಅಂತ ನನ್ನ ಭಾವನೆ. I am sure ತುಂಬ ಜನ ಅದನ್ನು ಒಪ್ಕೊಳ್ದೇ ಇರ್ಬೋದು, ಬಟ್ that is ನಂದು ವ್ಯೂ ಪಾಯಿಂಟ್ ಸರ್.
ನಿಜ. ಎಸ್ ಸರ್, ಒಳ್ಳೆ ವಿಚಾರ ಸರ್. ಈಗ ತಾವು ಹೇಳ್ದಂಗೆ ಇನ್ನೊಂದು ವಿಚಾರ ತಮ್ಮ ಕಡೆ ತಿಳ್ಕೊಂಡಿದ್ದು, ಮ್ಯಾರಥಾನಲ್ಲಿ ತಾವು ಭಾಗವಹಿಸೋದು.
ಹೌದು
ಈ ದೇಶಗಳ ಸುತ್ತೋ ಜೊತೆಗೆ ಮ್ಯಾರಥಾನ್ಗಳಲ್ಲಿ ತಾವು ಸುಮಾರಷ್ಟು ಇಂಟರ್ನ್ಯಾಷನಲ್ ಮ್ಯಾರಥಾನ್ಗಳಲ್ಲಿ ಭಾಗಗೊಂಡಿದ್ದೀರಿ. ಸೊ ಆ ಥರ ಆಸಕ್ತಿ ತಮ್ಗೆ ಯಾವಾಗ ಬಂತು? ಈಗ ಆ ಮ್ಯಾರಥಾನ್ಗಳಲ್ಲಿ ಎಷ್ಟು ಭಾಗವಹಿಸಿದ್ದೀರಿ?
ಸರ್, ನನಗೆ ಅಪ್ರಾಕ್ಸಿಮೇಟಾಗಿ 30 ವರ್ಷ ಹಿಂದೆ ಒಂದು ದಿನ ಸುಮ್ಮನೆ ಮನೆಯಲ್ಲಿ ನಿಂತಿದ್ದು, ಬಲಗಡೆ ಹಿಂಗೆ ತಿರುಗಿದೆ, ಒಂದು 90 ಡಿಗ್ರಿ ತಿರುಗಿದೆ, ಇಲ್ಲಿ ಟಪ್ ಅಂತು ಒಂದು ಶಬ್ದ ಬಂತು ಮಂಡಿನಲ್ಲಿ.
ಹಾಂ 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 ಹಾಂ
ಮಾಮೂಲಿ ಹೋಗಿ ಡಾಕ್ಟರ್ ನೋವು ಬಂತು. ನೆಕ್ಸ್ಟ್ ಡೇ ನಡೆಯೋಕ್ಕಾಗ್ತಿಲ್ಲ, ಅಷ್ಟು ನೋವು ಬಂತು.
ಹಾಂ ಸರ್.
ನಾನು ಅಲ್ಲಿವರೆಗೂ ಫಿಸಿಕಲಿ ಆಕ್ಟಿವ್ ಪರ್ಸನ್ ಅಲ್ಲ ನಾನು, ಅಂದರೆ ಮಾಮೂಲಿ ವಾಕಿಂಗ್ ಮಾಡ್ಕೊಂಡಿದ್ದೆ ಅಷ್ಟೇ. ಅವಾಗ ಡಾಕ್ಟರ್ ಅಂದರು ಸರ್ಜರಿ ಬೇಕು, ಅಲ್ಲಿ ಲಿಗಮೆಂಟ್ ಟೇರ್ ಆಗಿದೆ ಅಂದರು.
ಓಹೋ.
ಬರೀ ಸುಮ್ಮನೆ ಹಿಂಗೆ ತಿರುಗಿದ್ದ ಮನೆಯಲ್ಲಿ ಅಷ್ಟೇ. ಸೊ ಆವಾಗ ಅವ್ರು ಒಂದು ಮಾತಂದ್ರು, ನೀವು ಸ್ಟ್ರೆಂಥನ್ ಮಾಡ್ಕೋಬೇಕು ನಿಮ್ಮ ಬಾಡಿನ, ಇಲ್ಲ ಅಂದರೆ it is weaker ಅಂತ.
ಹಾಂ ಹಾಂ ಓಕೆ.
ಎಲ್ಲ ಆಗಿ ಸರ್ಜರಿ ಆಗಲಿಲ್ಲ, ಅದು ಸ್ಕಾರ್ ಟಿಶ್ಯೂ ಆಗಿ ಹಂಗೆ ಹೊಟ್ಟೋಯ್ತು ಅದು. ಬಟ್ ನೋವು ಹೊಟ್ಟೋಯ್ತು.
ಓಹೋ.
ಬಟ್ ನನಗೆ ಅವಾಗ ಸ್ಟ್ರೆಂಥನ್ ಮಾಡ್ಕೋಬೇಕು ನನ್ನ ಲೈಫ್ನ ಅಂತ ಅವತ್ತ ಬಂತು ಸರ್.
ಆ ವಿಚಾರ ತಮಗೆ ಸ್ಟ್ರಾಂಗ್ ಆಗಿದೆ.
ಆಲ್ಮೋಸ್ಟ್ 30 ಇಯರ್ಸ್ ಆಯಿತು ಇದು ಥಾಟ್ ಬಂದು.
ನಿಜ.
ಅವಾಗಿಂದ ಎಕ್ಸರ್ಸೈಸ್ ಶುರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇದೆಲ್ಲ ಓಡೋರ್ಗೆ ಏನು ಗೊತ್ತಾ ಸರ್ ಕ್ಯಾಚು? ಆ ಓಡೋರು ಅಂತಲ್ಲ, ಎನಿ ಎಕ್ಸರ್ಸೈಸ್ ಮಾಡೋರ್ಗೆ ಏನು ಗೊತ್ತಾ ಕ್ಯಾಚು? ಫಸ್ಟ್ 30 ದಿನ ಅಷ್ಟೇ ಸರ್ ಕ್ರಿಟಿಕಲ್.
ಹಾಂ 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 ಸರ್.
ಫಸ್ಟ್ 30 ದಿನ ನೀವು ಮಾಡಿಬಿಟ್ರೆ ಧೈರ್ಯ ಮಾಡಿ, ನೆಕ್ಸ್ಟ್ ನಿಮ್ಮದು ಬ್ರೈನ್ ಮಾಡಿಸುತ್ತೆ ಆಮೇಲೆ.
ಆಟೋಮೆಟಿಕ್ಕಾಗಿ ತಾನೇ ಸೆಟ್ ಆಗಿಬಿಡುತ್ತೆ.
ಆಟೋಮೆಟಿಕ್ಕಾಗಿ ಮಾಡಿಸುತ್ತೆ, ಬೇಕಾಗಿಲ್ಲ, ನೀವು ಮಾಡೋದೇ ಬೇಕಾಗಿಲ್ಲ.
ಓಕೆ.
ಅದು ನಿಮ್ಮನ್ನ ಬೆಳಗ್ಗೆ 5 ಗಂಟೆಗೆ ಎಬ್ಬರಿಸುತ್ತೆ, ಬಟ್ಟೆ ಹಾಕ್ಸುತ್ತೆ, ಮಾಡಿಸುತ್ತೆ.
ಹ್ಞೂ. ಸೊ ಮೆಂಟಲಿ ನಿಜ.
ಯಾಕಂದರೆ ನೀವು ಫಸ್ಟ್ 30 ಡೇಸಲ್ಲಿ ನಿಮಗೆ ಎಸ್ಟ್ರೋಜನ್ ಒಂದು ಕೆಮಿಕಲ್ ಜನ್ರೇಟ್ ಆಗುತ್ತೆ. ಅದು ನಮಗೆ ಒಂದು ಖುಷಿ ಅಥವಾ ಸ್ಟ್ರೆಸ್ ರಿಲೀವಿಂಗ್ ಕೆಮಿಕಲ್ ಅದು.
ಹ್ಞೂ ಹ್ಞೂ.
ಅದು ಜನ್ರೇಟ್ ಆಗೋಕ್ಕೆ ಶುರು ಆದರೆ ನನಗೆ ಇವತ್ತು ಏನೇ ಅಂದ್ರೂ ಬೆಳಗ್ಗೆ ನಾನು ವಾಕ್ ಮಾಡಲೇಬೇಕು ಅಥವಾ ಎಕ್ಸಸೈಸ್ ಮಾಡಲೇಬೇಕು ಸರ್.
ಓಹೋ ಹೋ.
ಇಲ್ಲಾಂದರೆ it's basically addiction ಇದು. ನನ್ನ ಬ್ರೈನ್ಗೆ ಅದು ಬೇಕೇ ಬೇಕು.
ಓಹೋ.
ಸೊ ಹಾಗಾಗಿ ನಾನು ಮಾಡ್ತಾ ಇಲ್ಲ ಇವಾಗ, ನಾನು ಮಾಡ್ತಾ ಇಲ್ಲ, ಅದು ಮಾಡಿಸ್ತಾ ಇದೆ ನನ್ನ ಕೈಲಿ.
ಒಂದು ರೀತಿ ಅಡಿಕ್ಷನ್ನೇ ಸರ್. Okay okay.
ಅದು ಆ ಥರ ಶುರು ಮಾಡಿದ್ದು. ಆಮೇಲೆ ನಾನು ಇದ್ದಿದ್ದು ಮಿಶಿಗನ್ ಅಂತ, ವಾತಾವರಣ ಯಾವಾಗಲೂ ಹೊರಗಡೆ ಓಡೋಕ್ಕಾಗ್ತಾ ಇರಲಿಲ್ಲ.
ಹಾಂ ಹಾಂ.
ವಿಂಟರಲ್ಲಿ ತುಂಬ ತಣ್ಣಗಿರೋದು, ಆಮೇಲೆ ಐಸ್ ಬೀಳೋದು, ಸ್ನೋ ಬೀಳೋದು ತುಂಬ.
ಓ.
ಸೊ ಹಾಗಾಗಿ ಇಂಡೋರ್ ಒಂದು ಟ್ರೆಡ್ಮಿಲ್ ಇಟ್ಕೊಂಡಿದ್ದೆ ಮನೆಯಲ್ಲಿ. ಸೊ ವಿಂಟರ್ ಟೈಮಲ್ಲೆಲ್ಲ ಮನೆಯಲ್ಲಿ ಓಡ್ತಾ ಇದ್ದೆ. ಒಟ್ಟಿನಲ್ಲಿ ನನ್ನ ಗೋಲ್ ಏನಂದರೆ ಸರ್, ಪ್ರತಿದಿನ ನಾನು ಆಲ್ಮೋಸ್ಟ್ ಒಂದು 20 ಇಯರ್ಸು ಡೇಟಾ ಇಟ್ಟಿದ್ದೆ ನಾನು ಎಕ್ಸೆಲ್ಲಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆಲ್ಮೋಸ್ಟ್ 10 ಮೈಲಿ ಓಡಿದ್ದೀನಿ ಸರ್ ಪ್ರತಿದಿನ ನಾನು.
10 ಮೈಲಿ ದಿನಕ್ಕೆ, ಒಂದು ದಿನಕ್ಕೆ.
10 ಮೈಲಿ ದಿನಕ್ಕೆ, ಬೆಳಗ್ಗೆ 5, ಸಾಯಂಕಾಲ 5.
ಓಹೋ.
ಈಗ ನನಗೆ ಕೆಲವು ಸರಿ ಕೆಲಸ ಮಾಡುವಾಗ 6 ಗಂಟೆಗೆ ಮೀಟಿಂಗ್ ಇರ್ತಾ ಇತ್ತು, 3:30ಗೆ ಎದ್ದು ಓಡ್ತಾ ಇದ್ದೆ ಸರ್ ಅವಾಗ.
ಹಾಂ ಸರ್.
3:30ಗೆ ಬಿಫೋರ್ 2 ಅವರ್.
ಹಾಂ, ಯಾಕಂದರೆ ಓಡಿ ರೆಡಿಯಾಗಿ ಹೋಗೋಕ್ಕೆ.
ಹ್ಞೂ ಹ್ಞೂ
ಸೊ ಅದನ್ನು ಮಾಡ್ತೇನೆ ಸರ್ ಎಲ್ಲೇ ಆದ್ರೂ ಆ ಥರ. ಅದು ಬಿಟ್ಟರೆ ಓಡೋದು ನಾನು ಮ್ಯಾರಥಾನು ಈಗ ಇವೆಂಟ್ ಅಂತ ಆಯ್ತಲ್ವ, ಓಡಿದ್ದೀನಿ, ಓಡ್ತೀನಿ ಅಂದ್ಕೊಳ್ಳಿ, ಇವೆಂಟಲ್ಲಿ ಸೈನಪ್ ಆಗಿ ಓಡ್ತೀನಿ. ಕೆಲವು ಸರಿ ನಾನು ಒಬ್ಬನೇ ಮ್ಯಾರಥಾನ್ ಓಡಿದ್ದೀನಿ ಸರ್, ಎಷ್ಟೊಂದು ಸರಿ ಆ ಡಿಸ್ಟೆನ್ಸ್ ಓಡಿದ್ದೀನಿ ನಾನು.
ಇನ್ನು ಫಸ್ಟ್. ಓಹೋ ಹೋ,
21 ಕಿಲೋಮೀಟ್ರ್ ಈಗ ಶನಿವಾರ ಬೆಳಗ್ಗೆ, ನಾಳೆ ಬೆಳಗ್ಗೆ 21 ಕಿಲೋಮೀಟ್ರ್ ಓಡಬೇಕು ಅಂತ ತಯಾರಿಯಾಗಿ ಓಡಿದ್ದೀನಿ, ಸುಮಾರು ಸರಿ ಓಡಿದ್ದೀನಿ ಸರ್ ಆ ಥರ.
ಓಡ್ಬಿಡೋದು. ಎಸ್ ಸರ್. ಸರ್, ಎಷ್ಟು ಮ್ಯಾರಥಾನ್ಗಳಲ್ಲಿ ತಾವು ಭಾಗವಹಿಸಿದ್ರಿ, ಯಾವ್ಯಾವ ದೇಶಗಳಲ್ಲಿ ಈಗ?
ಸರ್ ಸುಮಾರು ಮ್ಯಾರಥಾನಲ್ಲಿ ಭಾಗವಹಿಸಿದ್ದೇನೆ. ದೇಶಗಳು ಅಂತ ಹೇಳೋದಾದ್ರೆ ಅಮೆರಿಕಾದಲ್ಲಿ ಸುಮಾರು ಕಡೆ ಓಡಿದ್ದೀನಿ, ಇಂಡಿಯಾದಲ್ಲಿ ಒಂದು ಸ್ವಲ್ಪ ಓಡಿದ್ದೀನಿ, ಬಿಟ್ಟರೆ ಇಂಗ್ಲೆಂಡಲ್ಲಿ ಓಡಿದ್ದೀನಿ, ಜರ್ಮನಿನಲ್ಲಿ ಓಡಿದ್ದೀನಿ, ಸ್ಪೈನಲ್ಲಿ ಓಡಿದ್ದೀನಿ, ಎಲ್ಲ ಡೆವಲಪ್ಡ್ ಕಂಟ್ರೀಸಲ್ಲಿ ಓಡಿದ್ದೀನಿ.
ಓಕೆ.
ಅಂದರೆ ಆಫ್ರಿಕಾದಲ್ಲಿ ಯಾವತ್ತೂ ಓಡಿಲ್ಲ ನಾನು. ಅಂದರೆ ರೆಗ್ಯುಲರಾಗಿ ಓಡಿದ್ದೀನಿ, ಮ್ಯಾರಥಾನ್ ಅಂತ ಓಡಿಲ್ಲ ನಾನು. ಈಗ ಸೌತ್ ಆಫ್ರಿಕಾನಲ್ಲಿ ನಾನು ಓಡಿದ್ದೀನಿ 15-20 ಕಿಲೋಮೀಟ್ರ್.
ಓಕೆ ಓಕೆ.
ಮೊನ್ನೆ ನಾನು ಆ್ಯಕ್ಚುಲಿ ಹೋದ ವಾರ ನಾನು ಇರಾಕಿಂದ ಬಂದೆ, ನನಗೆ ಫ್ಲೈಟು ಕ್ಯಾನ್ಸಲ್ ಆಗಿ ಶಾರ್ಜಾನಲ್ಲಿ ಒಂದಿನ ಇರಬೇಕಾಗಿ ಬಂತು. ಶಾರ್ಜಾನಲ್ಲಿ ಬೆಳಗ್ಗೆ ಎದ್ದು 15 ಕಿಲೋಮೀಟ್ರ್ ಓಡಿದೆ.
ಅಲ್ಲಿ.
ಹಾಂ, ನನ್ನ ಪಾಡಿಗೆ ನಾನು ರೋಡ್ ಆ ಥರ.
ಓಹೋ,
ಈಗ ಅದು ಮ್ಯಾರಥಾನ ಅಲ್ಲ, ಬಟ್ ನಾರ್ಮಲಿ 10 ಕಿಲೋಮೀಟ್ರ್ ಮ್ಯಾರಥಾನ್ ಅಂದ್ರೆ ಅಲ್ಲಿ ಯಾರ ಇದಿದ್ರೆ ಮ್ಯಾರಥಾನ್ ಲೆಕ್ಕ ಅದು ಆ ಥರ ಸರ್, ಆ ಥರ ಆ ಥರ ಆ ಥರ.
ಮ್ಯಾರಥಾನಲ್ಲಿ ಓಡ್ದಂಗೆ ಲಂಗ್ ಮ್ಯಾರಥಾನ್.
ಸೊ
ಸರ್, ಈಗ ಮ್ಯಾರಥಾನ್ ಓಡೋದ್ರಿಂದ ಅದು ಕಳೆದ ಒಂದು ಎಷ್ಟು ವರ್ಷದಿಂದ ತಾವು ಒಂದು 30 ವರ್ಷದಿಂದ
ಸರ್ ಮ್ಯಾರಥಾನ್ ಔಟ್ಸೈಡ್ ಒಂದು 12-13 ವರ್ಷದಿಂದ ಹೊರಗಡೆ ಪಾರ್ಟಿಸಿಪೇಟ್ ಅಂತ ಮಾಡ್ತಾ ಇದ್ದೀನಿ ಸರ್.
ಹೊರಗಡೆ ಓಡ್ತಾರೆ. ಓಕೆ.
ಹಾಂ
ಹಾಂ ಸರ್, ಈಗ ತಮಗೆ ಕಾಲು ಸಮಸ್ಯೆ ಅಂತ ಹೇಳಿದ್ರಿ. ಸೊ ಆಮೇಲೆ ಕಾಲು ಸಮಸ್ಯೆ ಕಾಣಿಸ್ಕೊಳ್ಳಿಲ್ವಾ? ಈಗ ಓಡೋದ್ರಿಂದ ಸವೀತೆ ಅಂತ ಹೇಳ್ತಾರೆ, ಸೊ ಆ ಥರದ್ದು?
ಸರ್, ಅದು ಒಂದೇನಂದ್ರೆ ಜನರಲೈಸ್ ಮಾಡೋಂಥದ್ದಲ್ಲ, ಇಂಡಿವಿಜುವಲ್ ಮೇಲೆ ಡಿಪೆಂಡು. ಇಂಡಿವಿಜುವಲ್ ಸುಮಾರು ಆಬ್ವಿಯಸ್ಲಿ ನಮ್ದು ಎಲ್ಲರದು ಅನಾಟಮಿ ಡಿಫ್ರೆಂಟ್ ಆದ್ರಿಂದ ಒಬ್ಬೊಬ್ಬರದ್ದು ಒಂದೊಂದು ಥರ ಇರ್ಬೋದು. ಈಗ ನನಗೆ ಒರಿಜಿನಲ್ 25 ಅಥವಾ 30 ವರ್ಷ ಹಿಂದೆ ಬಂದು ಪೇಯ್ನ್ ಏನು ನನಗೆ ಬಾದರ್ ಮಾಡಲಿಲ್ಲ, ನಾನು ಆರಾಮಾಗೇ ಓಡ್ತಾ ಇದ್ದೆ ಸರ್. ನನಗೆ ಮಂಡಿ ಮಸಲ್ಸ್ ಪೇಯ್ನ್ ಬರುತ್ತೆ, which is natural. ಅದು ಈಗ ನಮಗೆ ಕಾಫ್ ಮಸಲ್ ಆಗಿರ್ಬೋದು, ಥೈ ಮಸಲ್ ಆಗಿರ್ಬೋದು, ಅಥವಾ ಕೆಲವು ಸರಿ ಬೆನ್ನು.
ಕಾಮನ್ ಕಾಮನ್.
ನನಗೆ ನನ್ನ ಬಾಡಿಗೆ ಮೋಸ್ಟ್ ತುಂಬ ಜಾಸ್ತಿ ಹೊಡೆದ್ರೆ ನಂಗೆ ಶೋಲ್ಡರ್ ಪೇಯ್ನ್ ಬರುತ್ತೆ. ಯಾಕೆ ಬರ್ತದೆ ಅಂದರೆ ಅದು ರೋಡಿಂದ ಶಾಕ್ ಹೋಗೋದು at the end of the day ends up in shoulder.
Okay,
So ಅದಕ್ಕೆ ನಮ್ಮ ಅಪ್ಪರ್ ಬಾಡಿನೂ ತುಂಬ ಇಂಪಾರ್ಟೆಂಟು. ಆಮೇಲೆ ವೀಕೆಸ್ಟ್ ಲಿಂಕ್ ನಮ್ಮದು ಸ್ಟಮಕ್ ಪಾರ್ಟ್ ಸರ್ ಬಾಡಿದು.
ಇಂಪಾರ್ಟೆಂಟ್.
ನನಗೆ ಆಸ್ ಸಚ್ ಮಸಲ್ಸ್ ಪೇನ್ ಬರೋದು ಕೆಲವು ಸರಿ ನಾನು ಇವತ್ತು ಈಗ ಒಂದು ಮಾತ್ರೆ ಈಗ ಬ್ರೂಫೆನ್ 400 ಆ ಥರ ಮಾತ್ರೆಗಳು ತಗೊಂಡು ಇದೀವಿ ಅಪರೂಪಕ್ಕೆ ಒಂದೊಂದ್ಸರಿ. ಬಟ್ ಅದರಿಂದ ಯಾವತ್ತೂ ಬಿಟ್ಟಿಲ್ಲ ಓಡೋದು ಬಿಟ್ಟಿಲ್ಲ.
ಓಡೋದು ಕಂಟಿನ್ಯೂ ಇದೆ.
ಬರುತ್ತೆ ನೋವು ಬರುತ್ತೆ ಹೋಗ್ತಾ ಇರೋದು. ಬಟ್ ಗೊತ್ತಾಗಕ್ಕೆ ಶುರು ಆಗ್ತಾ ಇದೆ ಇಷ್ಟು ದಿನ ಓಡೋದ್ಮೇಲೆ ಕೆಲವು ನೋವುಗಳು ಓ ಇದು ಹೋಗಲ್ಲ ಅಂತ. ಈ ಎನಿ ಟೈಮ್ ಜಾಯಿಂಟಲ್ಲಿ ಪೇನ್ ಬಂದರೆ ಸ್ವಲ್ಪ ಯೋಚನೆ ಮಾಡುವಂಥ ವಿಷಯ. ಈ ಮಸಲ್ ಪೇನ್ ಬಂದರೆ ನಾಳೆ ಬೆಳಗ್ಗೆಗೆ ರೆಸ್ಟ್ ತಗೊಂಡ್ರೆ ಹೊರ್ಟೋಗುತ್ತೆ.
ಓಕೆ ಓಕೆ,
ವೇರಸ್ ಜಾಯಿಂಟ್ ಪೇನ್ ಬಂದರೆ ಜಾಯಿಂಟ್ ನಮ್ಮದು ತುಂಬ ಕಾಂಪ್ಲೆಕ್ಸ್ ಸರ್. ಇದರ ನಮ್ಮದು ಆ್ಯಂಕಲ್ ಇರ್ಬೋದು, ನೀ ಇರ್ಬೋದು, ಹಿಪ್ ಜಾಯಿಂಟ್ ಇರ್ಬೋದು, joints are very complex because of their structure itself.
ಹೌದು ಸರ್, ಹೌದು.
So ಹಾಗಾಗಿ ಅದು ನಾನು ಮೊನ್ನೆ ಆ್ಯಕ್ಚುಲಿ TV ಮೊನ್ನೆ ಮಾತಾಡುವಾಗ ಹೇಳ್ತಾ ಇದ್ದೆ ಇದರಲ್ಲಿ, I think ನೀವಿರಲಿಲ್ಲ ಅನಿಸುತ್ತೆ. ನನಗೆ ಒಂದು 2-2.5 ವರ್ಷದ ಹಿಂದೆ ನಾನು ಒಂದು ಪಾರ್ಕಲ್ಲಿ ಓಡ್ತಾ ಇದ್ದೆ ಅಮೆರಿಕಲ್ಲಿ. ಅಲ್ಲಿ ಪಾರ್ಕಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿದ್ರೆ ಓಡೋಷ್ಟು ಸರಿ ಓಡಿದ್ದೀನಿ ನಾನು.
ಹಾಂ ಹಾಂ
ರೆಗ್ಯುಲರಾಗಿ ಓಡ್ತಾ ಇದ್ದೆ ಸರ್. ಒಂದು ಎರೆಹುಳ, ನಂದು ಫುಟ್ ಲೈನ್ ಅಂತ, ನನ್ನ ಹೆಜ್ಜೆ ಇಡೋಗೆ ಎರೆಹುಳ ಒಂದು ಕಾಣಿಸ್ತು ನನಗೆ.
ಹಾಂ ಸರ್.
ಎರೆಹುಳ ಇತ್ತು. ನ್ಯಾಚುರಲಿ ನಮ್ಮದು ತುಳಿಯೋಕೆ ಮನ್ಸು ಬರಲ್ವಲ್ಲ, ಕಾಲ್ನ ಹಿಂಗೆ ಸೈಡ್ಗೆ ಇಟ್ಟೆ ಸರ್.
ಹೌದು ಹೌದು,
ಓಡೋ ಮೂಮೆಂಟಲ್ಲಿ ಕಾಲ್ನ ಸೈಡ್ಗೆ ಇಟ್ಟೆ, ಒಂದು ಫಣ್ ಅಂತ ಒಂದು ಕರೆಂಟ್ ಹೊಡೆದಂಗೆ ಅನಿಸ್ತು ನನಗೆ.
ಸ್ಲಿಪ್ ಆದಂಗೆ. ಹಾಂ ಹಾಂ ಹಾಂ
ಆ್ಯಕ್ಚುಲಿ ನಾನು ಆಮೇಲೆ ನೋವಿತ್ತು ಮಂಡಿ, MRI ಮಾಡಿಸಿದ್ರೆ ಲಿಗಮೆಂಟ್ ಮಿನಸ್ಕಸ್, ನಂದು ಪೋಸ್ಟ್ ಇಂಟೀರಿಯರ್ ಮಿನಸ್ಕಸ್ ಟೇರ್ ಆಗಿದೆ, ಗ್ರೇಡ್ 2 ಟೇರ್ ಆಗಿದೆ.
ಹಾಂ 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 ಓ ಹೋ ಹೋ
2 ವರ್ಷ ಆಯಿತು, ಅದೀಗ ವಾಸಿನೇ ಆಗ್ತಾ ಇಲ್ಲ.
ಓಕೆ.
ಇವಾಗ ನಾನು ನಾಳೆ ಓಡ್ತೀನಲ್ಲ ಸರ್ 21 ಕಿಲೋಮೀಟ್ರು, ನನಗೆ ಒಂದು ದಿನ ನೋವಿರುತ್ತೆ, ಹೊಟ್ಟೋಗುತ್ತೆ, ಕಾಮನ್ ಆಗೋಗುತ್ತೆ.
ಹ್ಞೂ ಹ್ಞೂ ಹಾಂ ಸರ್. ಮತ್ತು ಕಾಮನ್ನು. ಓ ಹೋ ಹೋ
ಸೊ ಅದಾದಮೇಲೆ ನಾನೇನು ಮಾಡ್ತಾ ಇದ್ದೀನಿ, ಅದನ್ನು ನಾನು ನಿಲ್ಲಿಸಿಲ್ಲ. ಅದಕ್ಕೆ ಅದು ಓಡೋದು ಒಂದು ಸ್ವಲ್ಪ ಸ್ಲೋ ಆಗಿದೆ, ನನ್ನ ಸ್ಪೀಡ್ ಇಲ್ಲ. ಮುಂಚೆ ತುಂಬ ಸ್ಪೀಡಾಗಿ ಓಡ್ತಾ ಇದ್ದೆ ನಾನು, ಹಾಗಾದ್ರೆ ಸೈಕಲಾಜಿಕಲಿ ಸ್ಲೋ ಆಗಿದೆ, ಭಯ ಬಂದಿದೆ ನನಗೂ.
ಓಕೆ, ಈಗ ಸ್ವಲ್ಪ ಸ್ಲೋ ಮಾಡಿದ್ದಾರೆ ಅಷ್ಟೆ. ಹಾಂ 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 ಹಾಂ
ಓ ಏನಪ್ಪ. ಬಟ್ ಒಂದು ಈ ಥರ ನೋಡ್ತೀನಿ ಸರ್, ನಾನು 30 ವರ್ಷ ಆಯಿತು ಓಡೋಕ್ಕೆ ಶುರು ಮಾಡಿ. ಸೊ ನಮ್ಮ ಚಿಕ್ಕಮ್ಮ ಒಬ್ಬರು ಏನೂ ಓಡ್ದಿರೋ ನೀ ರಿಪ್ಲೇಸ್ ಮಾಡಿಸ್ಕೊಂಡ್ರು.
ಹಾಂ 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 ಹೌದು ಸರ್.
ಈಗ ನಂದು ನೀ ರಿಪ್ಲೇಸ್ ಆದರೆ ಅದರಲ್ಲೇನು ಸರ್ಪ್ರೈಸ್ ಪಡೋಂಥ ವಿಷಯ ಅಲ್ಲ ಅದು ಅಂತ ನನ್ನ ಭಾವನೆ.
ಓಕೆ ಓಕೆ,
ಸೊ ಹಾಗಾಗಿ ಅದನ್ನು ನಾನು ಈಗ ಯಾರೋ ಹೇಳ್ತಾರೆ ಇಷ್ಟು ಓಡಬೇಡಿ ಅಷ್ಟು ಓಡಬೇಡಿ ಅಂತ, ಎಲ್ಲದಕ್ಕೂ ನಮ್ಮ ಬಾಡಿ ಸರ್, ನಮ್ಮ ಬಾಡಿ ಹೇಳುತ್ತೆ, ನೀವು ಗೊತ್ತಾಗುತ್ತೆ.
ನೀವು ಹೇಳ್ದಂಗೆ ನಮಗದು ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ.
ದೇವರು ಓಡಿಸ್ತಾ ಇದ್ದಾನೆ, ಓಡ್ತಾ ಇರೋದು, ಅವ್ನು ನಿಲ್ಲಿಸ್ತಾನೆ ಒಂದಿನ, ನಿಲ್ಲಿಸೋದು ಅಂತ ಸರ್ ಲಾಜಿಕ್, ಫಿಲಾಸಫಿ.
ಎಸ್ ಸರ್, ನಿಜ ನಿಜ ನಿಜ.
ನಾನೇನೋ ಮಾಡ್ತಾ ಇಲ್ಲ, ಎಲ್ಲ ಆ್ಯಕ್ಚುಲಿ ನಮ್ಮ ಶಿವ ಅನ್ಬೇಕು.
Okay sir.
So
sir, ಈಗ ತಾವು ಬಿಜಾಪುರಕ್ಕೆ ಬಂದಿದ್ದೀರಿ ಮ್ಯಾರಥಾನಲ್ಲಿ ಪಾಲ್ಗೊಳ್ಳೋಕ್ಕೆ.
ಹೌದು
ಸೊ ಬಿಜಾಪುರಲ್ಲಿ ಕೆಲವೊಂದು ಪಾರಂಪರಿಕ ಐತಿಹಾಸಿಕ ಸ್ಥಾನಗಳನ್ನು ಗೋಲ್ಗುಮ್ಮಟ ಆಗಿರ್ಬೋದು, ಬಾರ್ಕಮ್ಮನೆಲ್ಲ ನೋಡಿದ್ದೀರಿ.
ಹೌದು
ಸೊ ವಿದೇಶದಲ್ಲೂ ಕೂಡ ಸಾಕಷ್ಟು ಸ್ಮಾರಕಗಳನ್ನ ತಾವು ವೀಕ್ಷಣೆ ಮಾಡಿದ್ದೀರಿ.
ಹೌದು
ಸೊ ಅಲ್ಲಿದ್ದಕ್ಕೂ ಇಲ್ಲಿದ್ದಕ್ಕೂ ಸ್ಮಾರಕಗಳ ಬಗ್ಗೆ ಮತ್ತು ಇಲ್ಲಿ ವಿಚಾರಗಳ ಬಗ್ಗೆ, ಇಲ್ಲಿ ಒಂದು ಆಸಕ್ತ ವಿಚಾರಗಳು ತಮಗೇನು ಅನಿಸುತ್ತೆ ನೋಡಿದ ತಕ್ಷಣ?
ಸರ್. ಬಿಜಾಪುರ ಅಥವಾ ಕರ್ನಾಟಕ ಯಾವುದೇ ಜಾಗ ಆದ್ರೂ ಇಂಟ್ರೆಸ್ಟಿಂಗ್ ಸರ್. ಬಿಜಾಪುರ ಅಂದರೆ ಜೋಳದ ರೊಟ್ಟಿ ಭಾಳ ಇಷ್ಟ ನನಗೆ, ಅದು ಆಯಿತಾ.
ಓಕೆ.
ಆಮೇಲೆ ಗೋಲ್ ಗುಂಬಸ್ಸು ಸರ್, ಅದು 1600 ಇಸ್ವಿನಲ್ಲಿ ಕಟ್ಟಿರೋದು ಅವರು. ಅವತ್ತು ಆ ಇಂಜಿನಿಯರಿಂಗು, ಆ ಟೆಕ್ನಾಲಜಿ ಒಂಥರ ಅಮೇಝಿಂಗ್, ಅದರದ್ದು ಎಕೋ ಬರೋದು ಎಲ್ಲ ಅದೇ ಅಂದರೆ ತುಂಬ ಅಮೇಝಿಂಗ್ ಅನಿಸುತ್ತೆ.
ಹಾಂ ಹಾಂ
ಪ್ರಪಂಚದಲ್ಲಿ ನನಗೆ ನಾನು ಹೇಳಿದಾಗೆ ಎಲ್ಲ ನ್ಯಾಚುರಲ್ ಸ್ಮಾರಕಗಳಿಗೆ ತುಂಬ ಇಷ್ಟ ಸರ್ ನನಗೆ.
okay sir, okay
so ಹಾಗಾಗಿ ಗೋಲ್ ಗುಂಬಸ್ನ ಡೆಫಿನೆಟ್ಲಿ ಒಂದು ಟಾಪ್ 10 ಅಲ್ಲಿ ನಾನು ಇಡೋಂಥ ಜಾಗ ಸರ್.
okay sir.
But ಒಂದೇನನ್ಸುತ್ತೆ ಅಂದರೆ ನಮ್ಮ ಜನರಿಗೆ ಕಾಮನ್ ಆಗಿ ಅದರದ್ದು ಇದಿಲ್ಲ ಸರ್, ವ್ಯಾಲ್ಯೂ ಗೊತ್ತಿಲ್ಲ ಜನರಿಗೆ, ವ್ಯಾಲ್ಯೂನೇ ಗೊತ್ತಿಲ್ಲ.
Value ಗೊತ್ತಿಲ್ಲ. ನಿಜ.
ಅವ್ರದ್ದು ಇಂಟೆನ್ಷನ್ ಏನು ಅಂದರೆ ಅದನ್ನು ಎಂಜಾಯ್ ಮಾಡಲ್ಲ, ಅದನ್ನು ಒಂಥರ ಅವರು ಪರ್ಸ್ನಲ್ ಅಥವಾ ಈಗ ಹುಡುಗ ಟೀನೇಜರ್ಸ್ ಅಲ್ಲ ಬರೀ ಫೋಟೋಗೆ ಉಪಯೋಗಿಸ್ಕೋತಾರೆ, ಅವ್ರ ಬಗ್ಗೆ ಏನು ಗೊತ್ತೇ ಇರಲ್ಲ, ಅದನ್ನು ಯಾರು ಕಟ್ಟಿದ್ರು ಹೆಂಗೆ ಕಟ್ಟಿದ್ರು ಅದು ಗೊತ್ತೇ ಇರಲ್ಲ.
ಹೌದು, ತಿಳ್ಕೊಳ್ಬೇಕು, ಅದ್ರ ಹಿನ್ನೆಲೆ ತಿಳ್ಕೊಳ್ಳುವಂಥದ್ದು, ನಾಲೆಜ್ ಬೇಸ್.
ಅದನ್ನು ಒಂದು ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೆಯದು ಅನ್ಸುತ್ತೆ ಸರ್. ಅವಾಗ ನಿಮ್ಗೇನಂದರೆ ಆ ಜಾಗನ ಅದರದ್ದು ಮಹಿಮೆ ಅಥವಾ ಅಪ್ರಿಷಿಯೇಟ್ ಮಾಡೋಕ್ಕೆ ಒಂಥರ ನಿಮ್ಗೆ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ಬೋದು.
ನಿಜ. ಎಸ್ ಸರ್, ಎಸ್ ಸರ್,
ಸುಮ್ಮನೆ ಅದನ್ನು ಒಂಥರ ಎಂಟರ್ಟೈನ್ಮೆಂಟ್ ಅಂತ ನೋಡೋ ಬದಲು ಈಗ ಒಂದು ಇದೆ ಹಿಸ್ಟ್ರಿ, ಇನ್ನೊಂದು ಕಟ್ಟಿದಾಗ ಇಂಜಿನಿಯರಿಂಗು ಟೆಕ್ನಾಲಜಿ ನಾವು ಯೂಸ್ ಮಾಡಿದ್ದಾರೆ, ಆದ ಕಾರಣ ನಾವು ಅದನ್ನು ಹೊಗಳಬೇಕು ಅಥವಾ ಅದನ್ನು ಅನುಭವಿಸ್ಬೇಕು is a right word sir.
ನಿಜ ನಿಜ ಸರ್.
So
sir, ಈಗ ಕೊನೆಯದಾಗಿ ತಮ್ಮ ಈಗ ಅನುಭವವನ್ನು ನೋಡೋದಾದರೆ, ಈಗ ಸದ್ಯದಲ್ಲಿ ಡಿಜಿಟಲ್ ಯುಗದಲ್ಲಿ ಯುವಕರು ಸಾಕಷ್ಟು ಈ ದೇಶ ಸುತ್ತೋದು ಇಲ್ಲ, ಕೋಶ ಓದೋದು ಇಲ್ಲ, ಡಿಜಿಟಲ್ ಯುಗದಲ್ಲಿ ಈ ಸೋಷಿಯಲ್ ಮೀಡ್ಯಾದಲ್ಲಿ ಮುಳುಗ್ಬಿಟ್ಟಿದ್ದಾರೆ.
ಹೌದು
ಸೊ ಆ ವಿಚಾರಕ್ಕೆ ತಮ್ಮ ಏನು ಸಂದೇಶ ಕೊಡ್ಬೇಕಂತೀರಿ?
ಸರ್, ಸಂದೇಶ ಅಂದರೆ ನಾನು ಆಗಲೇ ಹೇಳ್ದಂಗೆ ನಾನು ಯಾಕೆ ಡಿಜಿಟಲ್ ಯುಗದಿಲ್ಲ ಇಲ್ಲ ಅಂತ ಹೇಳಿದೆ ನಿಮಗೆ ಬ್ರೀಫಾಗಿ.
ಹೌದು ಹೌದು ಹೌದು.
ಯಾಕಂದರೆ ನಾನು ಡಿಜಿಟಲ್ ಯುಗಕ್ಕೆ ಹೋದರೆ ನನ್ನ ಮನಸ್ಸು ನಾನು ಮಾರ್ಕೆಟ್ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಹೋಗುತ್ತೆ ವಿನಃ, ಈಗ ಫಾರ್ ಎಕ್ಸಾಂಪಲ್ ನಾನು ಗೋಲ್ ಗುಂಬಸ್ಗೆ ಬಂದರೆ ನಾನು ಗೋಲ್ ಗುಂಬಸ್ ಬಗ್ಗೆ ಆರ್ಟಿಫಿಷಿಯಲ್ ಆಗಿ ಏನೋ ಹೇಳೋದಾಗಲಿ ಅಥವಾ ನನ್ನ ಬಗ್ಗೆ ಗೋಲ್ ಗುಂಬಸ್ ಮುಂದೆ ಹೇಳೋದಾಗಲಿ ಮಾಡ್ತೀನಿ ವಿನಃ ಗೋಲ್ ಗುಂಬಸ್ದು ಇದನ್ನೇ ಫೋಕಸ್ಸೇ ಕಡಿಮೆ ಮಾಡಿಬಿಡ್ತೀನಿ ನಾನು.
ಫೋಕಸ್ ಕಮ್ಮಿ ಆಗುತ್ತೆ, ಕಡಿಮೆ ಆಗುತ್ತೆ.
ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಗೋಲ್ ಗುಂಬಸ್ನ ನೋಡಿ ಜನ, ಅಥವಾ ಅದನ್ನು ಅಪ್ರಿಷಿಯೇಟ್ ಮಾಡಿ ಅದನ್ನು ಏನು ಕರೆಕ್ಟ್ ಅಂತ ಅದನ್ನು ಆನಂದ ಅನುಭವಿಸ್ಬೇಕು ಸರ್. ಅದು ಅನುಭವ ಬೇಕು ವರ್ಸಸ್ ಈಗ ಸುಮ್ಮನೆ ಆರ್ಟಿಫಿಷಿಯಲ್ ನಾನು ಬಿಜಾಪುರಕ್ಕೆ ಹೋಗಿದ್ದೆ, ನಾನು ಗೋಲ್ ಗುಂಬಸ್ ನೋಡಿದೆ ಅನ್ನೋದು ಬದಲು ಅದರ ಬಗ್ಗೆ ತಿಳ್ಕೊಂಡು ನೋಡೋದು I think.
ಸ್ವಯಂ ಅನುಭವ ಆಗಬೇಕು. ಎಸ್. ಸೊ ಅಲ್ಲಿನ ಐತಿಹಾಸಿಕ ಸ್ಮಾರಕಗಳ ಹಿನ್ನೆಲೆ, ಅಲ್ಲಿ ವಾಸ್ತವತೆ ಅರ್ಥ ಆಗುತ್ತೆ.
ಹೌದು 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 ಸರ್, ಯೂತ್ಸು ತುಂಬ ಓಡಾಡ್ತಾ ಇದ್ದಾರೆ ಇವತ್ತು.
ಓಕೆ,
ಇವತ್ತಿನ ಜನ್ರೇಷನಲ್ಲಿ ತುಂಬ ಜನ ಓಡಾಡ್ತಾರೆ. ಹೋಪ್ಫುಲಿ ಅವರು ಅದನ್ನು ಎಂಜಾಯ್ ಮಾಡಿ, ಅಂದರೆ ಅಪ್ರಿಷಿಯೇಟ್ ಮಾಡಿ ಎಂಜಾಯ್ ಮಾಡೋ ಲೆವೆಲ್ಗೆ ಓಡಾಡಿದ್ರೆ ಅವ್ರಿಗೆ ಮುಂದಕ್ಕೆ ಒಳ್ಳೆ ಅನುಭವ ಸರ್ ಅದು. It's an experience actually, ಅದನ್ನು ಅನುಭವಿಸ್ಬೇಕು ಅವರು.
ಒಳ್ಳೆ ಅನುಭವ. Yes sir,
ಸೊ ಅಂತ ಹೇಳ್ತೀನಿ.
yes sir.
ಆಮೇಲೆ ಈಗ ತುಂಬ ಕಿರ್ಚಿ ಗಲಾಟೆ ಎಲ್ಲ ಮಾಡ್ತಾರೆ, ಅದು ಅಗೇನ್ ಆ ಸೆನ್ಸ್ ಇದ್ರದ್ದು ಪ್ಲೇಸ್ದು ಇಂಪಾರ್ಟೆನ್ಸ್ ಕೊಡಬೇಕು, ಅದಕ್ಕೆ ಮರ್ಯಾದೆ ಕೊಡಬೇಕು ಸರ್.
ಸಂರಕ್ಷಣೆ
ಅದೇನೇ ಅಂದ್ರೂ ಅಷ್ಟು ವರ್ಷದಿಂದ ಇದೆ, ಅದನ್ನು ಯಾರೋ ಕಟ್ಟಿದ್ದಾರೆ, ಆ ಶ್ರಮ ಪಟ್ಟಿದ್ದಾರೆ, ಅದಕ್ಕೋಸ್ಕರ ಅದಕ್ಕೆಲ್ಲ ನಮ್ದು ಗೌರವ ಕೊಡಬೇಕು ಅಂತ ನನ್ನ ಭಾವನೆ ಸರ್.
ಸರ್. ಈಗ ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಜೊತೆಗೆ ಪರಿಸರ ಜಾಗೃತಿಗೋಸ್ಕರ ಈಗ ಮ್ಯಾರಥಾನ್ ಹಮ್ಮಿಕೊಳ್ತಾ ಇದ್ದಾರೆ, ವೃಕ್ಷಥಾನ್ ಮ್ಯಾರಥಾನ್ ಅನ್ನುವಂಥದ್ದು.
ಹೌದು ಹೌದು
ಸೊ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ವೃಕ್ಷೋತ್ಥಾನ ಭಾಳ ಒಳ್ಳೆ ಕಾಸು ಸರ್. ಆ್ಯಕ್ಚುಲಿ ನಾನು ಮ್ಯಾಪ್ನ ಸ್ಟಡಿ ಮಾಡ್ತಾ ಇದ್ದೆ. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಇನ್ನೂ ಬೋರ್ಡ್ ಹಾಕಿರಲಿಲ್ಲ ಅವರು, ನನಗೆ ಮ್ಯಾಪ್ ನನಗೆ ಗೊತ್ತಿರಲಿಲ್ಲ.
ಎಸ್,
ಮ್ಯಾಪ್ನ ಸ್ಟಡಿ ಮಾಡುವಾಗ ಅನ್ನಿಸ್ತು ಅವ್ರದ್ದು ರೌಟಿಂಗ್ ಹೆಂಗೆ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ರೌಟಿಂಗ್ ಮಾಡಿದ್ದಾರೆ ಸರ್. ಒಂದು ಹೆಸರಲ್ಲೇ ವೃಕ್ಷೋತ್ಥಾನ, ಸೊ ಮರ ಅಂದರೆ ಪರಿಸರ, ಅದು ಭಾಳ ಒಳ್ಳೆ ಕಾಸು ಸರ್. ಇವತ್ತು ನಾವು ಪ್ರಪಂಚದಲ್ಲಿ ಅರ್ಧ ಕಾಯಿಲೆ ಇರೋದು ಪೊಲ್ಯೂಷನ್ನಿಂದ.
ನಿಜ.
ಸೊ ನಾವು ಗಿಡಗಳು ಹಾಕಿ ಅದನ್ನು ಸಂರಕ್ಷಣೆ ಮಾಡಿ ಬೆಳೆಸಿದ್ರೆ ಕಾಡು ನಮಗೆ ನಮ್ಮ ಫ್ಯೂಚರ್ ಜನ್ರೇಷನ್ ಸರ್.
ಪರಿಸರ.
ಅದಕ್ಕಿದು ಆ್ಯಕ್ಚುಲಿ ಕೊನೆಗೊಂದು ಫ್ಯೂಚರ್ ಜನ್ರೇಷನ್ ಅಂದ ತಕ್ಷಣ ಒಂದು ಇದು ಬಂತು ಸರ್. ಆಸ್ಟ್ರೇಲಿಯಾದ ಒಂದು ಅಬೊರಿಜಿನಲ್ಲು ಇದಿದೆ, ಸೇಯಿಂಗ್ ಇದೆ. ಅವ್ರೇನಂತಾರೆ ಅಂದರೆ, ನಾವು ಬಂದಿದ್ದ ಜಾಗನ ನಾವು ಬಂದಿದ್ದಕ್ಕಿಂತ ಚೆನ್ನಾಗಿ ಬಿಟ್ಟು ಹೋಗ್ಬೇಕಂತೆ ಫ್ಯೂಚರ್ಗೆ.
ಹೌದು ಹೌದು ಹೌದು, ನಿಜ.
ಅದು ಅಬೋರಿಜಿನಲ್ದು ಸೇಯಿಂಗ್ ಅದು. ಈಗ ನಾವಿದ್ದೀವಿ ಇವತ್ತು, ನಮ್ಮ ಮುಂದಿನ ಜನಕ್ಕೆ ಈ ಜಾಗ ಇನ್ನೂ ಚೆನ್ನಾಗಿರಬೇಕು, ಹಂಗೆ ಬಿಟ್ಟು ಹೋಗ್ಬೇಕು ಅಂತ.
ಹಾಂ ಹಾಂ ಹಾಂ. ಮಾಡೆಲ್ ಸರ್.
I think Vrukshotthana is doing that ನನ್ನ ಪ್ರಕಾರ.
ಎಸ್,
ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗೆ ಮರಗಳು ಇದು ಮಾಡಿ ಆ ಪರಿಸರನ ಎನ್ಕರೇಜ್ ಮಾಡಿ ಬೆಳೆಸಿ, ಜೊತೆಗೆಲ್ಲ ಅಲ್ವಾ ಸರ್, ಈಗ ಎನ್ವೈರ್ನ್ಮೆಂಟು, ಮಳೆ ಬರೋದಾಗಲಿ, ಇವತ್ತು ವೆದರ್ ಪ್ಯಾಟ್ರನ್ ಆಗಲಿ, ಎಲ್ಲ ನಮ್ಮದು ನೇಚರು.
ಉಳಿಸಿ ಬೆಳೆಸಿ ಕೊಡುವಂಥದ್ದು.
ಸೊ ಹಾಗಾಗಿ ಅದು ಭಾಳ ಒಳ್ಳೆ ಕಾಸು ಸರ್ ವೃಕ್ಷೋತ್ಥಾನದ್ದು.
Yes sir.
ಮ್ಯಾಪ್ ನೋಡಿದೆ ಹೆರಿಟೇಜ್ ಬಗ್ಗೆ. ಹೆರಿಟೇಜ್ ಏನಂದರೆ ಮ್ಯಾಪ್ ಸ್ಟಡಿ ಮಾಡಿದೆ ಸರ್. ನಮ್ಮದು ರೌಟ್ ಹೆಂಗೆ ಮಾಡಿದ್ದಾರೆ ಅಂದರೆ ನಾನು ಓಡೋಕ್ಕಾಗಲಿಲ್ಲ ಅಂದರೆ ಓಡಬೇಕು ಅನಿಸ್ತಾ ಇದೆ ನನಗೆ.
ಆ ಥರ ಆಸಕ್ತಿದಾಯಕ ವಿಚಾರ.
ಆ್ಯಕ್ಚುಲಿ ಆಸಕ್ತಿ ಇದೆ. 10 ಕಿಲೋಮೀಟರ್ ರೋಡು 21 ಕಿಲೋಮೀಟರ್ ನೋಡ್ತಾ ಇದೆ. ಎಲ್ಲ ಸ್ಮಾರಕಗಳು ಸರ್. ನೀವು ಗೋಲ್ ಗುಂಬಜ್ ಮುಂದೆ ಹೋಗ್ತೀರಾ, ಬಾರಾಕಮಾನ್ ಮುಂದೆ ಹೋಗ್ತೀರಾ, 21 ಕಿಲೋಮೀಟ್ರಲ್ಲಿ ಇದು ಸಿದ್ದೇಶ್ವರ ಸ್ವಾಮಿಗಳ ಮಠದ ಮತ್ತು ದೇವಸ್ಥಾನದ ಮುಂದೆ ಹೋಗ್ತೀರಾ.
ಟೋಟಲ್
ನನಗೆ ಆ್ಯಕ್ಚುಲಿ ಒಂಚೂರು ಕಾಲು ನೋವಿದೆ, ಬಟ್ ಆದರೂ ಓಡ್ತೀನಿ ನಾನು, ಇಲ್ಲ ನಡೀತೀನಿ, ಒಟ್ಟಿನಲ್ಲಿ ಮುಗಿಸ್ತೇನೆ ಸರ್. ಯಾಕಂದರೆ ಎಲ್ಲ ಜಾಗಗಳು ನೋಡ್ದಂಗೆ ಆಗುತ್ತೆ.
ತಾವು 21 ಕಿಲೋಮೀಟರ್ ಓಡ್ತಾ ಇದ್ದೀರಿ.
ಹೌದು ಸರ್, ಸೈನ್ ಅಪ್ ಆಗಿದ್ದೀನಿ ಸರ್, ಓಡ್ತೀನಿ ಸರ್.
Yes sir, okay sir, okay. ತುಂಬ ಸಂತೋಷ ಸರ್. ಸರ್, ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಸಾಧಕರಾದಂಥ ಜಗದೀಶ್ ಸರ್ ಅವರ ಒಂದು ಅನುಭವದ ಮಾತುಗಳು ಮತ್ತು ನುಡಿಗಳು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬರು ಸಾಧಕರೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.
ಸರ್ ನಮಸ್ಕಾರ ಸರ್.